ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಒಂದು ಹೊಸ ಶಾಪನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಈ ಶಾಪ್ ಕೂಡ ಹೊಸದಾಗಿ ಓಪನ್ ಆಗಿರುವಂಥ ಶಾಪ್. ಶಾಪ್ ಹೆಸರು ಬಂದು ನಮಿತಾ ಸಿಲ್ಕ್ ಹೌಸ್ ಅಂತೇಳಿ. ಇದು ಲೊಕೇಟ್ ಆಗಿರೋದು ಬೆಂಗಳೂರಿನ ನಾಗರಭಾವಿ ಸರ್ಕಲಲ್ಲೇ ಬರುತ್ತೆ. ಸೊ ಈಸಿಯಾಗಿ ನೀವು ಫೈಂಡ್ ಔಟ್ ಮಾಡ್ಬೋದು. ಮೂಲತಃ ನೇಕಾರರಾಗಿರ್ತಾರೆ. ಇವಾಗ ಇವರು ರಿಟೇಲ್ ಶಾಪನ್ನು ಓಪನ್ ಮಾಡಿದ್ದಾರೆ ಫ್ರೆಂಡ್ಸ್. ಈ ಶಾಪಲ್ಲಿ ನಿಮಗೆ ಎಲ್ಲ ರೀತಿ ರೇಷ್ಮೆ ಸೀರೆಗಳು ಸಿಗುತ್ತೆ, ಮೈಸೂರು ಸಿಲ್ಕ್ ಕ್ರೇಪ್ ಸಾರಿಗಳು ಕೂಡ ಸಿಗುತ್ತೆ. ಜೊತೆಗೆ ಫ್ಯಾನ್ಸಿ ಸಾರಿಗಳಲ್ಲಿ ತುಂಬಾ ಡಿಸೈನರ್ ಸಾರಿಗಳಂತಾನೆ ಹೇಳ್ಬೋದು. ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಸಾರಿಗಳಿರುತ್ತೆ. ಇವತ್ತು ವಿಡಿಯೋದಲ್ಲಿ ಏನು ಸಾರಿಗಳನ್ನು ನೋಡ್ತಾ ಇದ್ದೀವಿ, ಈ ಎಲ್ಲ ಸಾರಿಗಳು all over Karnataka free shipping ಕೂಡ ಇರುತ್ತೆ. ಎಲ್ಲದಕ್ಕೂ ನಾನು ಪ್ರೈಸ್ ರೇಂಜನ್ನು ಮೆನ್ಷನ್ ಮಾಡ್ತೀನಿ. ಇನ್ನು ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ನಂಬರ್ ಲೊಕೇಟ್ ಆಗಿದೆ ನೋಡಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ಇವರು ಮಗ್ಗದಿಂದ ಡೈರೆಕ್ಟಾಗಿ ಸಾರಿಗಳು ಸೇಲ್ ಮಾಡೋದ್ರಿಂದ ಬೆಸ್ಟ್ ಕ್ವಾಲಿಟಿ ಸಾರಿಗಳಿರುತ್ತೆ. ಬೆಸ್ಟ್ ಪ್ರೈಸಲ್ಲೇ ನಿಮಗೆ ಒಳ್ಳೆ ಕ್ವಾಲಿಟಿ ಸಾರಿಗಳನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ಕಲರ್ ಕಾಂಬಿನೇಷನ್ಸ್ ನೋಡ್ಕೊಂಡು ಹೋಗಿ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿದ್ರೆ I hope ಇವತ್ತು ತೋರಿಸಿರುವಂಥ ವಿಡಿಯೋದಲ್ಲಿ ಎಲ್ಲ ಕಲೆಕ್ಷನ್ ಕೂಡ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ. ನಮಿತಾ ಸಿಲ್ಕ್ ಲೊಕೇಟ್ ಆಗಿರೋದು ನಾಗರಭಾವಿ ಸರ್ಕಲಲ್ಲೇ ಬರುತ್ತೆ. ಗೂಗಲ್ ಮ್ಯಾಪಿನ ಲೊಕೇಶನ್ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಮಿತಾ ಸಿಲ್ಕ್ ಹೌಸ್ ಅಂತೇಳಿ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರು ಕೂಡ ಇವ್ರ ಶಾಪ್ ಅಡ್ರೆಸ್ ತೋರಿಸುತ್ತೆ. ರೀಸೆಂಟ್ಲಿ ಓಪನ್ ಆಗಿರುವಂಥ ಶಾಪು. ಸೊ ನೀವು ಕೂಡ ಸುತ್ತಮುತ್ತ ಇರೋರಾಗಿದ್ದರೆ ಡೈರೆಕ್ಟಾಗಿ ವಿಸಿಟ್ ಮಾಡಿ. ಹಾಗೆ ನಮ್ಮ ವಿಡಿಯೋ ನೋಡ್ಕೊಂಡು ಹೋಗಿದ್ದೀವಿ ಅಂತೇಳಿ ಮೆನ್ಷನ್ ಮಾಡಿ, 10% ಡಿಸ್ಕೌಂಟ್ ಕೂಡ ಇರುತ್ತೆ. ಇನ್ನು all over Karnataka free shipping ಇರೋದ್ರಿಂದ ಸೀರೆಗಳನ್ನು ಕೊರಿಯರ್ ಮೂಲಕ ಕೂಡ ನೀವು ತರಿಸ್ಕೋಬೋದು. ಬನ್ನಿ, ಇವತ್ತಿನ ಕಲೆಕ್ಷನ್ ನೋಡ್ಕೊಂಡು ಬರೋಣ.
ಹಾಂ, ನಮಸ್ತೆ ಮೇಡಮ್.
ಶಾಪ್ ಹೆಸರು ಹೇಳಿ ಸರ್.
ನಮಿತಾ ಸಿಲ್ಕ್ ಹೌಸ್ ಅಂತ.
ಓಕೆ, ಲೊಕೇಟ್ ಆಗಿರೋದು?
ನಾಗರಬಾವಿ ಸರ್ಕಲ್ ಹತ್ರ ಇರೋದು.
Okay.
Madduramma temple near by ಬರುತ್ತೆ. ನಾವು ಮಗ್ದವರಾಗಿದ್ರಿ.
ಓಕೆ.
ಆಕ್ಚುಲಿ ನಾವು ಒಂದು ನಾಲ್ಕೈದು ಜನ ವೀವರ್ ಎಲ್ಲ ಸೇರ್ಕೊಂಡು ಈ ಶಾಪ್ ಓಪನ್ ಮಾಡಿರೋದು.
ಓಕೆ.
ಇಲ್ಲಿ ಎಲ್ಲ ನಿಮಗೆ ಡೈರೆಕ್ಟ್ ನಾವು ಮಗ್ಗದಿಂದ ತಂದು ಮಾರ್ತಾ ಇರೋದು. ಇದೆಲ್ಲ ಎಕ್ಸ್ಕ್ಲೂಸಿವ್ ವೆರೈಟಿ ಇರುತ್ತೆ.
ಹ್ಞೂ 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 ಹ್ಞೂ
ಎಲ್ಲ ನಮ್ಮದೇ ಓನ್ ಡಿಸೈನು, ಓನ್ ರೇಷ್ಮೆ ಜರಿ ಎಲ್ಲ ತಂದು ನಾವೇ ಮಾರ್ತಾ ಇರೋದು ಮೇಡಮ್ ಇದೆಲ್ಲ.
ಸೊ ಹಂಗಾಗಿ ಪ್ರೈಸ್ ಕೂಡ ರೀಸನೇಬಲ್ ಎಕ್ಸ್ಪೆಕ್ಟ್ ಮಾಡ್ಬೋದಲ್ವಾ ಸರ್?
100% ಮೇಡಮ್.
ಓಕೆ.
ನೀವು ಎಲ್ಲೇ ಕಂಪೇರ್ ಮಾಡಿದ್ರು the ಬೆಸ್ಟ್ ರೇಟ್ ಇರುತ್ತೆ ಮೇಡಮ್ ಇಲ್ಲಿ.
ಹ್ಞೂ ಓಕೆ, ಕೊರಿಯರ್ ಆಪ್ಷನ್ ಎಲ್ಲ ಕೊಡ್ತೀರಾ ಹೇಗೆ ಸರ್?
ಹಾಂ, ಕೊರಿಯರ್ ಆಪ್ಷನ್ ಬೇಕಾದ್ರೆ ನಿಮ್ಗೆ ಮಾಡ್ಕೊಡ್ತೀವಿ ಮೇಡಮ್. ಆ ಥರ ಎಲ್ಲ ನಾವು ಬ್ಯುಸಿ ಇರ್ತೀರಿ, ಬಟ್ ಕಸ್ಟಮರ್ಗೋಸ್ಕರ ನಾವು ಮಾಡ್ಕೊಡ್ತೀವಿ.
ಮಾಡಿಕೊಡ್ತೀರಾ? ಹ್ಞೂ.
ಪ್ಯೂರ್ ಕಾಂಜೀವರಂ ಬರುತ್ತೆ ಮೇಡಮ್.
ಪ್ಯೂರ್ ಕಾಂಜೀವರಮಲ್ಲೇ. ಓಕೆ.
ಟ್ರೆಡಿಷ್ನಲ್ ವೇಸು. ತುಂಬ ಚೆನ್ನಾಗಿರೋ ವೆರೈಟೀಸ್ ಇದೆ.
ಚೆನ್ನಾಗಿದೆ ನೋಡಿ. ಓಕೆ.
ಎಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ.
ತುಂಬ ಚೆನ್ನಾಗಿದೆ. ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿಯನ್ನು ಕೊಡ್ತಾ ಇದ್ದಾರೆ ನೋಡಿ. ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಇದೆಲ್ಲ ಪ್ಯೂರ್ ಸಿಲ್ಕ ಹೇಗೆ ಸರ್?
100% ಎಲ್ಲ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟ್ ಇರೋದು.
ಎಲ್ಲ ಪ್ಯೂರ್ ಸಿಲ್ಕ್ ಇರುವಂಥದ್ದು. ಓಕೆ, ಏನು ರೇಂಜಲ್ಲಿ ಬರುತ್ತೆ ಸರ್?
ಇದೆಲ್ಲ ಒಂದು 9 ಆ ಥರ ನೋಡಿ.
ಓಕೆ, ಏನಾದ್ರು ಡಿಸ್ಕೌಂಟ್ ಇರುತ್ತಾ ನಮ್ಮ ವಿಡಿಯೋ ನೋಡ್ಕೊಂಡು ಬಂದರೆ?
10% ಇದೆ ಮೇಡಮ್.
ಓಕೆ, ನಮ್ಮ ವಿಡಿಯೋ ನೋಡ್ಕೊಂಡು ಬಂದಿದ್ದೀವಿ ಅಂತೇಳಿ ಮೆನ್ಷನ್ ಮಾಡಿ, 10% ಡಿಸ್ಕೌಂಟ್ ಸಿಗುತ್ತೆ. ಆ್ಯಂಡ್ ಕೊರಿಯರ್ ಆಪ್ಷನ್ ಕೂಡ ಕೊಡ್ತಾ ಇದ್ದಾರೆ ನೋಡಿ. ಸೊ ಕೊರಿಯರ್ ಮೂಲಕ ಕೂಡ ನೀವು ತರಿಸ್ಕೋಬೋದು. ಸ್ಯಾರಿ ನೋಡಿ ತುಂಬ ಚೆನ್ನಾಗಿದೆ. ಸೊ ಇದೇ ರೀತಿ ಸ್ಯಾರಿಯಲ್ಲಿ ಹೌದು, ಕಲರ್ ಆಪ್ಷನ್ಸ್ ತುಂಬಾ ಇದೆ.
ಎಲ್ಲ ಕಲರು ಅಷ್ಟೇ, ಎಲ್ಲ ಯೂನಿಕ್ ಕಲರ್ಸ್ ಇದೆ ಮೇಡಮ್ ನೋಡಿ.
ಜಸ್ಟ್ ನಾವು ಒಂದು ಓಪನ್ ಮಾಡಿದ್ದೀವಿ, ಯಾವುದು ಓಪನ್ ಮಾಡ್ತೀವಿ ಅದು ಚೆನ್ನಾಗೇ ಕಾಣುತ್ತೆ. ಬಟ್ ಇಲ್ಲಿ ಬಂದು ನೋಡಿ ಬಟ್ಟೆ ಟಚ್ ಆ್ಯಂಡ್ ಫೀಲ್ ಮಾಡಿ ಕೂಡ ಪರ್ಚೇಸ್ ಮಾಡ್ಕೋಬೋದು. ಹೊಸ ಶಾಪ್ ಇದೆ, ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ.
ಇದು 12,000 ಆ ಥರ ಬರುತ್ತೆ ಮೇಡಮ್.
12,000 ರೇಂಜಲ್ಲಿ. ಓಕೆ, ಹ್ಯಾಂಡ್ಲೂಮ್ ಅಲ್ವಾ ಸರ್ ಇದು?
100% pure handloom madam.
Okay, so pure ಹ್ಯಾಂಡ್ಲೂಮಲ್ಲಿರುವಂಥ beautiful ಸ್ಯಾರಿಯನ್ನು ಕೊಡ್ತಾ ಇದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ.
ಎಲ್ಲ ಇಂಟರ್ಲಾಕ್ ನೋಡಿ.
ಹಾಂ, ವೀವಿಂಗ್ ಬಂದು ಇಂಟರ್ಲಾಕ್ ಬರುತ್ತೆ ಆ್ಯಂಡ್ ಅಟ್ಯಾಚ್ ಬರುತ್ತೆ ನೋಡಿ.
ಇದೆ ಮೈಸೂರು ಸಿಲ್ಕ್ ಇದೆ, ಪೋಚಂಪಲ್ಲಿ ಇದೆ ಮೇಡಮ್.
ಹ್ಞೂ ಓಕೆ.
ಆಮೇಲೆ ನಿಮಗೆ ಕಾಂಜೀವರಮಲ್ಲಿ ಲೈಟ್ ವೇಟ್ ಮಾಡಿಸಿದ್ವಿ, ಅದು ಇದೆ, ಒಳ್ಳೆ ವೆರೈಟಿ ಇದೆ.
ಹಾಂ, ಅದು ಕೂಡ ಓಕೆ.
ಇದು ನೋಡಿದ್ರಲ್ಲ ಮೇಡಮ್, ಇದರಲ್ಲಿ 9,000 ಸ್ಟಾರ್ಟ್ ಆಗಿ ಅರೌಂಡ್ 12,000ವರೆಗೂ ಬರುತ್ತೆ ನೋಡಿ.
ಹಾಂ ಸರ್. ಓಕೆ ಓಕೆ.
ಇದೆಲ್ಲ ಕಲರ್ಸು ಆಪ್ಷನ್ಗಳು.
ಸೊ 9,000 ಇಂದ 12,000ವರೆಗೂ. ಫಸ್ಟ್ ನಮ್ಮ ಸಾರಿ ಓಪನ್ ಮಾಡಿದ್ರಲ್ಲ, ಅದರಲ್ಲಿ ಈ ಕಲರ್ಸ್ಗಳು ಬರುತ್ತೆ ಈ ಕಡೆ ಇರೋದು. ಸೊ ಅಗೇನ್ ಈ ಕಡೆ ಬಂದು ನಿಮಗೆ ಫ್ಯಾನ್ಸಿನೂ ಬರುತ್ತೆ, ಟ್ರೆಡಿಷ್ನಲ್ ಕೂಡ ಬರುತ್ತೆ ನೋಡಿ. Okay, super. Silk mark ಸಿಗುತ್ತೆ. ಇದರಲ್ಲಿ ಫ್ಯಾನ್ಸಿ ಸ್ಯಾರೀಸ್ ಇರುತ್ತೆ, ಟ್ರೆಡಿಷ್ನಲ್ ಕಲರು ಇರುತ್ತೆ ನೋಡಿ. ಸೊ ಇದು ಬಂದು ಬಾರ್ಡರ್ ಡಿಫ್ರೆಂಟ್ ಆಗಿದೆ ಅಲ್ವಾ? ಇದು ಹಾಫ್ ಅಂಡ್ ಹಾಫ್ ಬರುತ್ತಾ?
ಹೌದು ಮೇಡಮ್, ಹಾಫ್ ಆ್ಯಂಡ್ ಹಾಫ್ ಬರುತ್ತೆ.
ಹಾಫ್ ಅಂಡ್ ಹಾಫ್.
ಇವಾಗೆಲ್ಲ ವರಮಹಾಲಕ್ಷ್ಮಿಗೆ ಬಂದಿರೋ ನ್ಯೂ ಕಲೆಕ್ಷನ್ ಮೇಡಮ್ ಇದೆಲ್ಲ.
ಓಕೆ, ಚೆನ್ನಾಗಿದೆ ಕೊಡ್ತಾ ಇದ್ದಾರೆ ನೋಡಿ. ಓಕೆ ಸರ್, ನೋಡ್ತಾ ಇರೋದೆಲ್ಲ ಇದು ನಿಮಗೆ 9,000 ಇಂದ 12,000 ಒಳಗಡೆ ಬರುತ್ತೆ. ಯಾವುದಾದ್ರೂ ನಿಮಗೆ ಈ ರೀತಿ ಸೀರೆಗಳು ಇಷ್ಟ ಆಗಿದ್ರೆ ಕೊರಿಯರ್ ಆಪ್ಷನ್ ಕೂಡ ಇರುತ್ತೆ, ವಿಡಿಯೋ ಕಾಲ್ ಮಾಡಿ ಕೂಡ ನೋಡ್ಬೋದು. ಸೊ ನೆಕ್ಸ್ಟ್ ಏನು ನೋಡ್ತಾ ಇದೀವಿ ಸರ್?
ಇದು ಇಕ್ಕತ್ತು ಪೋಚಂಪಲ್ಲಿ ಅಂತ, ಇದು ಇವಾಗ ಟ್ರೆಂಡ್ ಇದೆ ಮೇಡಮ್.
ಇಕ್ಕತ್ ಪೋಚಂಪಲ್ಲಿ.
ಇದು ನೋಡಿ,
ಹೌದು, ತುಂಬಾ ಚೆನ್ನಾಗಿರುವಂಥ ಸ್ಯಾರೀಸ್ ಇರುತ್ತೆ. ಓಕೆ, ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿ ಬಂದಿದೆ ನೋಡಿ, ಸೂಪರ್ ಆಗಿದೆ. ಇದೇನು ಪ್ರೈಸಲ್ಲಿ ಬರುತ್ತೆ ಸರ್?
ಇದು 9,000 ಇದೆ, 10% ಲೆಸ್ ಆಗುತ್ತೆ ಮೇಡಮ್.
ಓಕೆ, 9,000 10% ಲೆಸ್ ಆಗುತ್ತೆ. ವಿಡಿಯೋ ನೋಡ್ಕೊಂಡು ಬಂದಿದ್ದೀವಿ ಅಂತ ಹೇಳಿ ಮೆನ್ಷನ್ ಮಾಡಿ, ನಿಮಗೆ 10% ಡಿಸ್ಕೌಂಟ್ ಮಾಡಿ ಕೊಡ್ತಾರೆ. ಸೊ ಕಲರ್ ಆಪ್ಷನ್ ಸಿಗುತ್ತೆ ಸರ್?
ಹಾಂ, ತುಂಬ ಇದೆ madam colours option.
Light pastel shade ಬೇಕನ್ನೋರಿಗೆ pastel shade, dark ಇರುತ್ತೆ. ಸೊ ಯುನೀಕ್ ಆಗಿ ಹೊಸ ಹೊಸ ಕಲರ್ಸು.
ಇದರಲ್ಲಿ ಇನ್ನೂ ಕಲರ್ಸ್ ಇದೆ ಎಲ್ಲ, ಅದು ನೀವು ಹೇಳಿ ಈ ವಿಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ. ಇದರಲ್ಲಿ ಇನ್ನೂ ಆಪ್ಷನ್ ಇದೆ.
ಓಕೆ ಓಕೆ. ಸೊ ಡೈರೆಕ್ಟಾಗಿ ಶಾಪ್ಗೆ ಬಂದರೆ ಇನ್ನು ಕಲರ್ ಆಪ್ಷನ್ ಕೂಡ ನೋಡ್ಬೋದು.
ಎಲ್ಲ ಸಾಫ್ಟಾಗಿ ಈಸಿ ಮೈಂಟೈನ್ ಮಾಡಬೇಕಲ್ಲ ಮೇಡಮ್, ಅದಕ್ಕೆ ಇದೆಲ್ಲ ಸಾಫ್ಟ್ನೆಸ್ ಮಾಡಿಸಿರೋದು.
ಹೌದು ಸರ್, ಸಾಫ್ಟ್ ಆಗಿರುವಂಥ ಸ್ಯಾರಿಗಳು ಮಾಡಿದ್ದೀರಾ. ಸೊ ಕಂಚಿಯಲ್ಲಿನೇ ಸಾಫ್ಟ್ ಆಗಿರುವಂಥ ಸ್ಯಾರಿಗಳು ಇದು ಪರ್ಟಿಕ್ಯುಲರ್.
ಹೌದು, ಈ ವರಮಹಾಲಕ್ಷ್ಮಿಗೆ ಇದೇ ಇವಾಗ ಟ್ರೆಂಡ್ ಓಡುತ್ತೆ ಮೇಡಮ್.
ಓಕೆ ಓಕೆ, ಏನು ರೇಂಜ್ ಅಂತ ಹೇಳಿದ್ರಿ?
ಇದೆಲ್ಲ ಒಂದು 8,500 8ಇಂದ ಸ್ಟಾರ್ಟ್ ಆಗುತ್ತೆ ಮೇಡಮ್ ಇಷ್ಟೇ.
ಓಕೆ, 8 to 10 ಒಳಗಡೆ ಬರುವಂಥದ್ದು. ಕಲರ್ಸ್ ಮತ್ತೆ ಡಿಸೈನ್ಸ್ಗಳು ಬೇರೆ ಬೇರೆ ಬರುತ್ತೆ ನೋಡಿ. ಚೆಕ್ಸ್ ಅಲ್ಲಿ ಬರುತ್ತೆ, ಬಾರ್ಡರ್ಸ್ ಎಲ್ಲ ಡಿಫ್ರೆಂಟ್ ಆಗಿ ಕೊಟ್ಟಿದ್ದಾರೆ. ಇದು ಬಂದು ಸೇಮ್ ಡಿಸೈನ್ಸ್ ಅಲ್ಲಿ ಅನದರ್ ಕಲರ್ ಬರುತ್ತೆ. ಇದು ಕೂಡ ಸೇಮ್ ಡಿಸೈನ್ ಅಲ್ಲಿ ಇನ್ನೊಂದು ಕಲರ್ ಇದೆ ನೋಡಿ. ಕಾಂಬಿನೇಷನ್ಸ್ ನೋಡ್ಕೊಳ್ಳಿ. ಗ್ರೀನ್ಗೆ ಚೆನ್ನಾಗಿ ರೆಡ್ ಕಲರ್ ಕೊಟ್ಟಿದ್ದಾರೆ. ಲಕ್ಷ್ಮಿಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ತರದ ಸಾರಿಗಳು ಬೇಕಾದ್ರೆ ನೀವು ಪರ್ಚೇಸ್ ಮಾಡ್ಬೋದು. ಇದೊಂದು ಓಪನ್ ಮಾಡಿ ಸರ್. ಹಾ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ನಿಮಗೆ ಯೆಲ್ಲೋ ಕಾಂಬಿನೇಷನ್ಗಳು ತುಂಬ ಹೋಗುತ್ತೆ ಮೇಡಮ್ ಈ ಸಲ.
ಓಕೆ. ಸೊ ಈ ರೀತಿ ಕಾಂಬಿನೇಷನ್ಸ್ ಅಲ್ಲಿ ಹೊಸ ಹೊಸ ಡಿಸೈನ್ಸ್ಗಳು ದೇವ್ರಿಗೆ ಉಡ್ಸಕ್ಕಾಗ್ಲಿ ನಿಮ್ಗೆ ಉಟ್ಕೊಳಕ್ಕಾಗ್ಲಿ ಬೇಕು ಅಂದ್ರೆ ನೀವು ಕೂಡ ನಮಿತಾ ಸಿಲ್ಕ್ ಹೌಸ್ಗೆ ವಿಸಿಟ್ ಮಾಡಿ.
ನೋಡಿ, ಎಲ್ಲ ಎಕ್ಸ್ಕ್ಲೂಸ್ ವೆರೈಟಿ, ರೀಸನಬಲ್ ರೇಟ್ ಇರುತ್ತೆ, ಒಳ್ಳೆ ಎಕ್ಸ್ಕ್ಲೂಸ್ ಕಲೆಕ್ಷನ್ ಬರ್ತಾ ಇರುತ್ತೆ ಮೇಡಮ್ ವರಮಹಾಲಕ್ಷ್ಮಿ. ಇದಕ್ಕೆ ರೇಟು ಅಷ್ಟೇ ನಿಮ್ಗೆ ರೀಸನಬಲ್, ತೊಗೊಂಬೇಡಿ, ಜಸ್ಟ್ ವಿಸಿಟ್ ಕೊಟ್ಟೋಗಿ,
ಓಕೆ. ರೀಸನೇಬಲ್. ಹೌದು, ಒಂದ್ಸರಿ ನೋಡಿ, ಇಷ್ಟ ಆಗಿದ್ರೆ ಮತ್ತೆ ಬಂದು ತಗೋಬಹುದು.
ಬಂದು ತೊಗೊಂಡೋಗಿ, ಪರವಾಗಿಲ್ಲ.
ಹೌದು.
ಕಲರ್ ಕಾಂಬಿನೇಷನ್ಗಳು ನೋಡಿ ಮೇಡಮ್, ಎಲ್ಲ ಎಕ್ಸ್ಕ್ಲೂಸ್ ಆಗಿರುತ್ತೆ.
ಓಕೆ.
ಎಲ್ಲ ಒಂದಕ್ಕಿಂತ ಒಂದು ಕಲರ್ ಕಾಂಬಿನೇಷನ್ ನಮ್ಮ ಮೈಂಡ್ ಮಾಡ್ತಾ ಇರೋದು.
ಹೌದು
ಯಾಕಂದರೆ ಇವಾಗ ಕಸ್ಟಮರ್ಗೆ ಕಲರ್ ಕಾಂಬಿನೇಷನ್ಗಳು ಬೇಕು ಮೈನು, ಅದರಿಂದಾನೇ ನಾವು ಒಳ್ಳೆ ಕಾಂಬಿನೇಷನ್ಗಳು ಮಾಡಿಸಿದ್ದೀರಿ.
ಹೌದೌದು. ಓಕೆ.
ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಾಂಬಿನೇಷನ್, ಎಲ್ಲದಕ್ಕೂ ಪಿಂಕ್ ಇರುತ್ತೆ ಅಂತಾರಲ್ಲ, ಇವಾಗ ನೋಡಿ ಎಲ್ಲ ಸನ್ಸೆಟ್ ಕಲರ್ಗಳು ಮಾಡಿಸಿರೋದು ಈ ಥರ.
ಹೌದು ಹೌದು, ತುಂಬಾ ಚೆನ್ನಾಗಿದೆ ಕಲರ್ಸ್ಗಳು, ಕಾಂಬಿನೇಷನ್ ಮೇನ್ ಆಗಿ ತುಂಬಾ ಚೆನ್ನಾಗಿದೆ ನೋಡಿ. ಬಂದು ಒಂದ್ಸರಿ ನೋಡ್ಬೋದು. Next sir.
ಇದೆಲ್ಲ ಪ್ಯೂರ್ ಮೈಸೂರು ಸಿಲ್ಕ್ ಬರುತ್ತೆ ಮೇಡಮ್ ನಿಮಗೆ.
Okay
100 ಇಂದ 140 ಗ್ರಾಮ್ಸ್ವರೆಗೂ ಬರುತ್ತೆ.
ಓಕೆ.
ಎಲ್ಲ heavy quality madam.
Okay, 100 gram ನಿಂದಿರೋದೇ ಇಟ್ಟಿದ್ದೀರಾ ನಿಮ್ಮ ಹತ್ರ.
ಹೌದು.
ಓಕೆ, ಜರಿ ಎಲ್ಲ ಹೇಗಿರುತ್ತೆ ಸರ್?
ಮೇಡಮ್, ಜರಿ ಎಲ್ಲ ಫೈನ್ ಜರಿ. ನೀವು 30 ವರ್ಷ ಉಟ್ಟಿದ್ರು ಕಪ್ಪಾಗಲ್ಲ, ಅಷ್ಟು ಗ್ಯಾರಂಟಿ ಇರುತ್ತೆ ಮೇಡಮ್ ನಿಮಗೆ.
ಫೈನ್ ಜರಿ ಇರುತ್ತೆ. ಓಕೆ ಓಕೆ, ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
ಮೇಡಮ್, ಇದೆಲ್ಲ ನೋಡಿ ನಿಮಗೆ ಒಂದು 9,000 ಇಂದ ಸ್ಟಾರ್ಟ್ ಆಗುತ್ತೆ. 9,500, 10 ಆ ರೇಂಜಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್ ಇದು.
9,000 ಸ್ಟಾರ್ಟ್ ಆಗುತ್ತೆ. ಓಕೆ ಓಕೆ, ಸೊ ವಿಡಿಯೋ ನೋಡ್ಕೊಂಡು ಬರೋರಿಗೆ ನಿಮಗೆ 10% ಡಿಸ್ಕೌಂಟ್ ಮಾಡಿ ಕೂಡ ಕೊಡ್ತೀವಿ ಅಂತ ಹೇಳಿದರೆ 9,999 ರುಪೀಸ್ ಇರುತ್ತೆ ನೋಡಿ.
ಹೌದು, 120 ಗ್ರಾಮ್ಸ್ ಬರುತ್ತೆ.
ಓಕೆ,
ಎಲ್ಲ ಒಂದು 10,000 ಇದೆ. ಅದರಲ್ಲಿ ಒಂದು 10% ಆಫ್ ಆದರೆ ನಿಮಗೆ ಒಂದು 9,000 ಆ ಥರ ಬರುತ್ತೆ ಮೇಡಮ್.
ಹಾಂ ಹಾಂ ಹಾಂ, 9,000 ರೇಂಜಲ್ಲಿ ಬರುತ್ತೆ.
ಹ್ಞೂ,
ತುಂಬ ಚೆನ್ನಾಗಿದೆ ನೋಡಿ ಕಲರ್ ಕಾಂಬಿನೇಷನ್ಸ್ ಅದೆಲ್ಲ.
ಕಲರ್ ಅಷ್ಟೇ, ಎಲ್ಲ ಎಕ್ಸ್ಕ್ಲೂಸ್ ಕಲರ್ ಇದೆ ಮೇಡಮ್.
ಹೌದು, ಸೂಪರ್ ಆಗಿದೆ.
ಎಲ್ಲ ಡಿಫ್ರೆಂಟ್ ಆಗಿದೆ ಮೇಡಮ್.
ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮೈಸೂರು ಸಿಲ್ಕ್ ಸ್ಯಾರಿ ತಗೊಳ್ಳೋರು ತುಂಬಾ ಜನ ಇರ್ತೀರಾ. ಒಳ್ಳೆ ಕ್ವಾಲಿಟಿ ಸ್ಯಾರೀಸ್ ಬೇಕು ಅಂದ್ರೆ ನೀವು ಕೂಡ ನಮಿತಾ ಸಿಲ್ಕ್ ಹೌಸ್ಗೆ ಬನ್ನಿ. ಸೊ ಇದು ಲೊಕೇಟ್ ಆಗಿರೋದು Naagarabhaavi Circle ಅಲ್ಲಿ ಇರುತ್ತೆ. ಲೊಕೇಶನ್ ಲಿಂಕ್ ಕೂಡ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಇವ್ರ ಶಾಪ್ ಅಡ್ರೆಸ್ ಕೂಡ ಬರುತ್ತೆ.
ಕಲಂಕಾರಿ ಇವಾಗ ಟ್ರೆಂಡ್ ಇರೋದು.
ಹಾ, ಇವಾಗ ಟ್ರೆಂಡ್ ಇರೋದು ಕಲಂಕಾರಿ.
ಇವಾಗೆಲ್ಲ ಇನ್ಸ್ಟಾಗ್ರಾಮಲ್ಲಿ ಇವೆಲ್ಲ ಇದು ತುಂಬ ಟ್ರೆಂಡ್ ಇದೆ ಮೇಡಮ್ ಇದು.
ಹೌದು. ಸೊ ಫ್ಯಾನ್ಸಿ ಸ್ಯಾರಿ ಉಟ್ಟಾಗೂ ಇರುತ್ತೆ, ಸಿಲ್ಕ್ ಸ್ಯಾರಿ ಉಟ್ಟಾಗೂ ಇರುತ್ತೆ.
ಹೌದು, ಇದು ಎಲ್ಲ ಎಕ್ಸ್ಕ್ಲೂಸ್ ಆಗಿ ನಾವು ಇದು ಮೈಸೂರು ಸಿಲ್ಕ್ ನಾವೇ ಮಾಡಿಸ್ತೀವಿ.
ಓಕೆ. ಹ್ಮ್ ಹ್ಮ್
ಬಟ್ ಈ ಡಿಸೈನ್ ಮಾಡ್ಬೇಕಂದ್ರೆ ನಾವು ಹೈದರಾಬಾದ್ ಕಳಿಸ್ತೀರಿ ಮೇಡಮ್.
ಓಕೆ ಓಕೆ, ಸೊ ಅಲ್ಲೇ ಮಾಡ್ತಾರೆ.
ಇದು ಅಲ್ಲಿ ಮಾಡ್ತಾರೆ, ಇದು ಅಲ್ಲಿ ಮಾಡಿಸಿ ಇಲ್ಲಿ ತರಿಸ್ತೀರಿ ಮೇಡಮ್ ನಾವು.
ಓಕೆ ಓಕೆ, ಸೊ ಮೇನ್ ವರ್ಕ್ ಇರೋದ್ರಿಂದ ನಮಗೆ ಪ್ರೈಸ್ ರೇಂಜ್ ಎಷ್ಟಾಗುತ್ತೆ ಸರ್?
ಮೇಡಮ್, ಇದೆಲ್ಲ ನೋಡಿ ಇಲ್ಲೇ ಇದೆ ನಿಮಗೆ 14,500 ಇದೆ. ಅದರಲ್ಲಿ 10% ಆಫ್ ಆಗುತ್ತೆ ಮೇಡಮ್.
14,500. ಓಕೆ, ಇದು 100 ಎಷ್ಟು ಗ್ರಾಮ್ ಬರುತ್ತೆ?
ಇದು 140 ಗ್ರಾಮ್ ಬರುತ್ತೆ.
140 ಗ್ರಾಮ್ ಬರುತ್ತೆ.
ಹೌದು,
ಓಕೆ, ಸೊ ಹೆವಿ ಇರುತ್ತೆ ಇದು, ನಿಮಗೆ ರಿಚ್ ಆಗಿರುತ್ತೆ.
ಅದು ಹೆವಿ ಎಷ್ಟು ಬರುತ್ತೋ ಅಷ್ಟು ನಿಮಗೆ ಕ್ಲಾರಿಟಿ ಬರುತ್ತೆ ಈ ಡಿಸೈನು.
ಹೌದು.
ಅದಕ್ಕೆ ಹೆವಿ ಕ್ವಾಲಿಟಿ ಮಾಡಿಸಿರಿ
ಓಕೆ ಓಕೆ, ಸೊ ಥಿಕ್ನೆಸ್ ಚೆನ್ನಾಗಿದ್ರೇನೆ ನಿಮಗೆ ಡಿಸೈನ್ ಹೈಲೈಟ್ ಆಗುತ್ತೆ, ಇಲ್ಲಾಂದ್ರೆ ಡಿಸೈನ್ ಚೆನ್ನಾಗಿ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಸ್ಯಾರಿ ಬಂದು ಥಿಕ್ನೆಸ್ ಅಲ್ಲೇ ಕೊಟ್ಟಿದ್ದಾರೆ ನೋಡಿ. ಅಂಡ್ ರಿಚ್ ಪಲ್ಲು ಬಂದಿರತ್ತೆ. ಸೊ ಫಂಕ್ಷನ್ಗೆ ಅದೆಲ್ಲ ತುಂಬಾ ಸೂಟೇಬಲ್ ಆಗುತ್ತೆ. ಇದರಲ್ಲಿ ನಿಮ್ಗೆ ಇನ್ನೂ ಕಲರ್ ಆಪ್ಷನ್ಸ್ ಡಿಸೈನ್ಸ್ ಕೊಟ್ಟಿದ್ದಾರೆ ನೋಡಿ.
ನೋಡಿ ಇದೆಲ್ಲ.
ಎಲ್ಲ ಪ್ರಿಂಟ್ಸ್ ಬೇರೆ ಬೇರೆ ಬರುತ್ತಲ್ವಾ ಸರ್?
ಹೌದು, ಎಲ್ಲ ಒಂದೊಂದೇ ಬರುತ್ತೆ
ಚೆನ್ನಾಗಿದೆ. ಮಧ್ಯದಲ್ಲಿ ನಿಮಗೆ ಕಲರ್ಸ್ ಬರುತ್ತೆ, ಶೇಡೆಡ್ ಕಲರ್ಸ್ ಚೆನ್ನಾಗಿದೆ ನೋಡಿ.
ನೋಡಿ. ಇದರಲ್ಲಿ ಇನ್ನೂ ವೆರೈಟೀಸ್ ಇದೆ ಮೇಡಮ್.
ಸ್ಟೋರ್ಗೆ ಬಂದ್ರೆ ಇನ್ನ ನೋಡ್ಬೋದು.
ನೋಡಿ, ಇದು ಅಷ್ಟೇ, ಇದು ಅಷ್ಟೇ. ಇವಾಗೆಲ್ಲ ವರಮಹಾಲಕ್ಷ್ಮಿ ಬಂದಿರೋದು.
ಓಕೆ,
ಕಲರ್ ಕಾಂಬಿನೇಷನ್ ನೋಡಿ, ಎಲ್ಲ ಡಿಫ್ರೆಂಟ್ ಆಗಿದೆ.
ಬಾರ್ಡ್ರಲ್ಲಿ ಎರಡು ಕಲರ್ಸ್ ಬರುತ್ತೆ.
ಹೌದು, ಮತ್ತೆ ಬಾರ್ಡ್ರಲ್ಲಿ ಒಂದು ಡಿಸೈನ್ ಬರುತ್ತೆ ನೋಡಿ ಈ ಥರ.
ಓಕೆ, ಸೂಪರ್ ಆಗಿದೆ. ಸೊ ಈ ರೀತಿ ನಿಮಗೆ ಬಾರ್ಡ್ರಲ್ಲಿ ಡಿಸೈನ್ಸ್ ಬರುತ್ತೆ. ಅಂಡ್ ಮಧ್ಯದಲ್ಲೂ ಕೂಡ ಬುಟ್ಟಾಸ್ ಕೊಟ್ಟಿದ್ದಾರೆ ನೋಡಿ.
ಹೌದು,
ಪಲ್ಲು ರಿಚ್ ಪಲ್ಲು ತುಂಬಾ ಚೆನ್ನಾಗಿರುತ್ತೆ.
ಇವಾಗೆಲ್ಲ ಪಲ್ಲು ರಿಚ್ ಮಾಡಿಸ್ತಾ ಇದ್ದೀರಿ ನೋಡಿ.
ಓಕೆ,
ಅದರಲ್ಲೇ ಕಲರ್ಗಳು ನೋಡಿ ಮೇಡಮ್, ಎಲ್ಲ ಎಕ್ಸ್ಕ್ಲೂಸ್ ಕಲರ್ ಇದೆ. ಎಲ್ಲ ಒಂದಕ್ಕಿಂತ ಒಂದು ಕಲರ್ಗಳಿದೆ ಮೇಡಮ್.
ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ ಸರ್. ಅಂಡ್ ಇದು ಸರ್?
ಇದು ನಿಮಗೆ ಸೇಮ್ 120 ಗ್ರಾಮ್ ಬರುತ್ತೆ, ಸೆಲ್ಫ್ ಬರುತ್ತೆ.
ಪ್ಲೇನ್ ಅಲ್ಲಿ ಬರುತ್ತೆ, ಸೆಲ್ಫಲ್ಲಿ.
ಇವಾಗ ಸೆಲ್ಫ್ ಒಂದು ಟ್ರೆಂಡ್ ಇದೆ.
ಇದು ಎಷ್ಟು ಪ್ರೈಸ್ ಆಗುತ್ತೆ?
ಇದೆಲ್ಲ ನೋಡಿ ಮೇಡಮ್, ಇದೆಲ್ಲ ನಿಮಗೆ ಒಂದು 9,000ದಿಂದ ಸ್ಟಾರ್ಟ್ ಆದರೆ ನಿಮ್ಗೆ ಅರೌಂಡ್ 15-16 ತೌಸಂಡ್ವರೆಗೂ ಬರುತ್ತೆ madam maximum.
ಇಲ್ಲ ಒಟ್ಟು. ಓಕೆ okay, So designs particular ಬೇಕು ಅಂದಾಗ ನೀವು ಅವ್ರಿಗೆ ಸ್ಕ್ರೀನ್ ಶಾಟ್ ಕಳಿಸಿ, ಅವ್ರು ನಿಮಗೆ ತಿಳಿಸ್ತಾರೆ. ಮೇಯ್ನ್ ಆಗಿ ಹೆವಿ ಕ್ವಾಲಿಟಿ ಇರುವಂಥ ಸೀರೆಗಳಿರುತ್ತೆ. ಇದರಲ್ಲಿ ಒಂದು ಓಪನ್ ಮಾಡಿ ಸರ್.
ಇದೆಲ್ಲ 120 ಗ್ರಾಮ್ ಬರುತ್ತೆ.
ಓಕೆ, ಸೇಮ್ KSIC ಥರನೇ ಬರುತ್ತಲ್ವಾ ಸರ್?
ಹೌದು ಮೇಡಮ್, ಎಲ್ಲ ಸ್ಟ್ಯಾಂಡರ್ಡ್ ಮತ್ತು ಸ್ಟ್ಯಾಂಡರ್ಡ್ ಜರಿ ಬರುತ್ತೆ ನಿಮಗೆ.
ಸ್ಟ್ಯಾಂಡರ್ಡ್ ಜರಿ ಬರುತ್ತೆ.
ಹೌದು ಮೇಡಮ್, ನೋಡಿ
ಓಕೆ, ತುಂಬ ಚೆನ್ನಾಗಿದೆ ನೋಡಿ. ಮೆಟೀರಿಯಲ್ ಎಲ್ಲ ಸೇಮ್ KSIC ಥರನೇ ಬರುತ್ತೆ. ಆ್ಯಂಡ್ ಫೈನ್ ಜರಿ ಬರುತ್ತೆ. ಆ್ಯಂಡ್ ಲುಕ್ಕು ನೋಡಿ, ನಿಮಗೆ ಸ್ಯಾರೀಸ್ ರಿಯಲ್ ಆಗಿ ತಗೋಬೇಕು ಮೈಸೂರು ಸಿಲ್ಕ್ ಸ್ಯಾರೀಸ್ ಅಂತಂದರೆ ಈ ಥರ ಒಳ್ಳೆ ಕ್ವಾಲಿಟಿ ಇರೋ ಸ್ಯಾರಿಗಳು ತಗೊಳ್ಳಿ, ಅವಾಗ ಬಾಳಿಕೆ ಕೂಡ ಚೆನ್ನಾಗಿ ಬರುತ್ತೆ.
ನಿಮಗೆ ಪ್ಲೇನಲ್ಲಿ ಸಾರಿಗಳು ಬೇಕು ಅಂದರೆ ಈ ರೀತಿ ರುದ್ರಾಕ್ಷಿ ಬುಟ್ಟಾಸ್ ಇರುತ್ತೆ ನೋಡಿ. ಕಲರ್ ಆಪ್ಷನ್ಸ್ ಬೇಕಾದರೆ ಕಲರ್ ಆಪ್ಷನ್ ಆಗಿರುತ್ತೆ.
ಇನ್ನು ಇದರಲ್ಲಿ ವೆರೈಟಿಗಳು ತುಂಬ ಇದೆ ಮೇಡಮ್.
ಓಕೆ, ಸೊ ನಮಗೆ ವಿಡಿಯೋಗೆ ಸ್ಯಾಂಪಲ್ ಮಾತ್ರ ಕೊಟ್ಟಿದ್ದೀರಾ.
ಬಟ್ ಹೌದು, ಅದಕ್ಕೆ ನೀವು ಜಸ್ಟ್ ಒಂದ್ಸಲ ಶಾಪ್ ವಿಸಿಟ್ ಕೊಟ್ಟರೆ ನಿಮ್ಗೆ ಇದಕ್ಕಿಂತ ಇನ್ನೂ ಚೆನ್ನಾಗಿರೋ ಕಲೆಕ್ಷನ್ ಬರುತ್ತೆ.
ಓಕೆ. ಓಕೆ, ನೋಡ್ತಾ ಇದೀವಿ ಸರ್ ಫ್ಯಾನ್ಸಿಯಲ್ಲಿ ಸ್ಯಾರೀಸು.
ನೋಡಿ ಮೇಡಮ್, ಇದೆಲ್ಲ ಫ್ಯಾನ್ಸಿಯಲ್ಲಿ. ಇದು ನಮ್ದೇನು ಗೊತ್ತಾ, ಇವೆಲ್ಲ ಬಂದು ಮೇಡಮ್ ಇದು ಸಿಲ್ಕ್ ರೇಷ್ಮೆ ವೇಸ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹೌದು.
ಆ ರೇಷ್ಮೆ ವೇಸ್ಟೇಜಲ್ಲಿ ಮಾಡೋದು ಇದೆಲ್ಲ ಸಿಲ್ಕು.
ಓಕೆ ಓಕೆ, ಸೊ ಇದು ಕೂಡ ಸಿಲ್ಕ್ ಸ್ಯಾರಿನೇ.
ಇದು ಸಿಲ್ಕ್ ಇದರಲ್ಲಿ. ಹೌದು, ಇದು ವರಮಹಾಲಕ್ಷ್ಮಿಗೆ ಸ್ವಲ್ಪ ಬಜೆಟು ಸ್ವಲ್ಪ ಕಮ್ಮಿ ಬೇಕು ಅಂದರೆ ಒಂದು 3500 ಆ ರೇಂಜಲ್ಲಿ ಬರುತ್ತೆ.
ಓಕೆ ಓಕೆ. ಹ್ಞೂ ಹಾಂ, ಆ ಥರದಲ್ಲಿ ಬರುತ್ತೆ.
ಹೌದು ಹೌದು ಮೇಡಮ್.
ಒಂಥರ ಸೆಮಿ ಸಿಲ್ಕ್ ಅಂತ ಹೇಳ್ಬೋದಾ ಸರ್?
ನೋಡಿ,
ಚೆನ್ನಾಗಿದೆ ನೋಡಿ.
ಕಲರ್ ಕಾಂಬಿನೇಷನು ಅಷ್ಟೇ ಮೇಡಮ್, ಇವತ್ತು ತುಂಬ ಟ್ರೆಂಡ್ ಇರೋ ಕಲರ್ಸ್ ಕಾಂಬಿನೇಷನ್.
ಪೇಸ್ಟಲ್ ಇವಾಗ ಟ್ರೆಂಡಿ ಇರುವಂಥದ್ದು. ಹೌದು, ಪೇಸ್ಟಲ್ ಶೇಡ್ಸ್ ಎಲ್ಲ ಬಾರ್ಡರ್ ಅಲ್ಲಿ ಬರುತ್ತೆ. ಅಂಡ್ ಈ ವೈನ್ ಮತ್ತೆ ಪರ್ಪಲ್ ಕಲರ್ಸ್ ಏನಿದೆ ತುಂಬಾನೇ ಟ್ರೆಂಡ್ ಅಲ್ಲಿ ಇರುವಂಥ ಕಲರ್ಸ್ ಇರುತ್ತೆ ನೋಡಿ. ಇದೇ ಸೇಮ್ ಪ್ಯಾಟರ್ನ್ ಅಲ್ಲಿ ಕಲರ್ ಆಪ್ಷನ್ ಕೂಡ ಇದೆ.
ಕಲರ್ಸ್ ನೋಡಿ, ಇವೆಲ್ಲ ಇದೆ ಮೇಡಮ್.
ಏನಾಗುತ್ತೆ ಸರ್ ಪ್ರೈಸಸ್ ಎಲ್ಲ?
ಇದೆಲ್ಲ 3500 ಅಪ್ ಟು 4000 ವರೆಗೂ ಬರುತ್ತೆ ನೋಡಿ.
ಓಕೆ, 3500ನಿಂದ 4000 ವರೆಗೂ ಬರುತ್ತೆ. ಸೊ ಇಷ್ಟ ಆಗಿದ್ರೆ ನೀವು ಇದನ್ನೆಲ್ಲ ಆನ್ಲೈನಲ್ಲಿ ಕೂಡ ತರಿಸ್ಕೋಬಹುದು. ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಮಾಡ್ತೀರಾ ಹೇಗೆ ಸರ್?
ಏನಿಲ್ಲ ಮೇಡಮ್, ಫ್ರೀ ಶಿಪ್ಪಿಂಗ್ ಮಾಡ್ತೀವಿ
ಹಾಂ, ಫ್ರೀ ಶಿಪ್ಪಿಂಗಾ? ಏನು ಆಲ್ ಓವರ್ ಕರ್ನಾಟಕನ, all over India?
All over Karnataka ನೋಡಿ.
ಸೊ ಮೇನ್ ಇದರಲ್ಲಿ ಬಾರ್ಡರ್ ನಮಗೆ ಹೈಲೈಟ್ ಆಗಿ ಕಾಣಿಸ್ತಾ ಇದೆ ನೋಡಿ.
ಮತ್ತು ಇದಕ್ಕೆ ಬ್ಲೌಸು ಅಷ್ಟೇ ಮೇಡಮ್, ಎಲ್ಲ ಡಿಫ್ರೆಂಟ್ ಬ್ಲೌಸ್ ಮಾಡಿಸಿರೋದು, ರೆಗ್ಯುಲರ್ ಬ್ಲೌಸ್ ಅಲ್ಲ.
ಡಿಫ್ರೆಂಟ್ ಆಗಿರುವಂಥ ಬ್ಲೌಸ್ ಬರುತ್ತೆ. ಓಕೆ,
ಇದು ನಾವು ಸಪ್ರೇಟಾಗಿ ಮಾಡಿಬಿಟ್ಟು ಸೀರೆ ಕೊಟ್ಟಿರೋದು.
ಹಾಂ, ಇದು ಬ್ಲೌಸ್ ಒಂದು ಫ್ಯಾನ್ಸಿ ಆಗಿರುತ್ತೆ. ಈ ಬ್ಲೌಸ್ ತಗೊಳಕ್ ಹೋದ್ರೆ ನಿಮ್ಗೆ ಎಷ್ಟೊಂದು ಕಾಸ್ಟ್ಲಿ ಆಗುತ್ತೆ, ಆ ಥರ ಇರುತ್ತೆ ಖಂಡಿತ.
ಇದೆಲ್ಲ 1000 1500 ಆಗುತ್ತೆ ಬೇರೆ ಬ್ಲೌಸ್ ತೊಗೊಬೇಕಂದ್ರೆ
ಸೊ ಮೇನ್ ಆಗಿ ಈ ತರ ವರ್ಕ್ ಇರೋದು ಡಿಸೈನರ್ ಬ್ಲೌಸ್ ಬರುತ್ತೆ ಸಾರಿ, ಅದರಿಂದ ನಿಮ್ಗೆ ಲುಕ್ ಇನ್ನ ಚೆನ್ನಾಗಿ ಕಾಣಿಸುತ್ತೆ ನೋಡಿ.
ನೋಡಿ.
ಬನಾರಸ್ ಬ್ಲೌಸ್ ಬರುತ್ತೆ, ತುಂಬಾ ಚೆನ್ನಾಗಿದೆ ನೋಡಿ. ಮೇನ್ ಆಗಿ ಸ್ಯಾರಿ ಬ್ಲೌಸ್ ವೇರ್ ಮಾಡಿದಾಗಲೇ ಅದ್ರ ಸ್ಯಾರಿ ಲುಕ್ ಚೆನ್ನಾಗಿ ಕಾಣೋದು ಸರ್.
ಯಾಕಂದ್ರೆ ಇವಾಗ ಬ್ಲೌಸ್ಗೆಲ್ಲ ತುಂಬ ಎಕ್ಸ್ಪೆನ್ಸಿವ್ ಆಗಿದೆಯಲ್ಲ ಮೇಡಮ್.
ಹೌದು ಸರ್. ಆಮೇಲೆ ಮ್ಯಾಚಿಂಗ್ ಹಾಂ
ಈ ಒಂದು ಸ್ಯಾರಿ ಬ್ಲೌಸ್ ಹೊಲ್ಸಿದ್ರೆ ಒಂದು ನಾಲ್ಕೈದು ಬ್ಲೌಸ್ಗೆ, ನಾಲ್ಕೈದು ಸ್ಯಾರಿಗೆ ಯೂಸ್ ಆಗುತ್ತೆ ಮೇಡಮ್.
ಯೂಸ್ ಆಗುತ್ತೆ, ಆ ಥರ ಕೊಟ್ಟಿದ್ದೀರಾ.
ಹೌದು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾಕಂದ್ರೆ ಬಾರ್ಡರ್ ಸ್ಯಾರಿ ಕೇಳ್ತಾರಲ್ಲ, ಇವಾಗೆಲ್ಲ ಬಾರ್ಡರ್ ಸ್ಯಾರೀಸ್ ಮಾಡಿಸಿರೋದು, ಎಲ್ಲ ನ್ಯೂ ಕಲೆಕ್ಷನ್, ಎಲ್ಲ ವರಮಹಾಲಕ್ಷ್ಮಿಗೆ ಬಂದಿರೋದು ನೋಡಿ.
ಓಕೆ, ಹೌದು. ಓಕೆ ಸರ್, ತುಂಬಾ ಡಿಫ್ರೆಂಟ್ ಆಗಿರುವಂಥದ್ದು.
ಇದೆಲ್ಲ ಎಕ್ಸ್ಕ್ಲೂಸ್ ಆಗಿರುತ್ತೆ ಮೇಡಮ್. ಮೈನು ಕಲರ್ ನಮ್ಮದು ಮೈನ್ ಟಾರ್ಗೆಟ್ ಕಲರ್ಗಳು, ಒಳ್ಳೆ ಕಲರ್ ಕಾಂಬಿನೇಷನ್ ಮಾಡಿಸ್ತೀನಿ ಮೇಡಮ್.
ಹ್ಞೂ ಹ್ಞೂ ಒಳ್ಳೆ ಕಲರ್ ಕಾಂಬಿನೇಷನ್. ಹೌದು ಸರ್, ಮೇನ್ ಲೇಡೀಸ್ಗೆ ಎಲ್ಲ ಸ್ಯಾರಿಯಲ್ಲಿ ಕಲರ್ ಇದ್ರೆ ನಮ್ಮ ಸ್ಯಾರಿ ಲುಕ್ ಚೆನ್ನಾಗಿ ಕಾಣಿಸುತ್ತೆ. ಸೂಪರ್ ಆಗಿದೆ. ಏನು ಪ್ರೈಸ್ ಬರುತ್ತೆ ಸರ್?
ಮೇಡಮ್ ಇದೆಲ್ಲ ನೋಡಿ 4500 ಬರುತ್ತೆ ಮೇಡಮ್ ಇದೆಲ್ಲ.
ಏನು ಮೆಟೀರಿಯಲ್ ಸರ್ ಇದು?
ಇದು ಬಂದು ಮೂಂಗಾ ಸಿಲ್ಕ್ ಬರುತ್ತೆ ಮೇಡಮ್.
ಮೂಂಗಾ ಸಿಲ್ಕಲ್ಲಿ.
ಹೌದು,
ಓಕೆ, ಹಾಂ ಹೌದು, ಇವಾಗ ಟ್ರೆಂಡ್ ಇದೆ. ಆ್ಯಂಡ್ ಮೇನ್ ಮೆಟೀರಿಯಲ್ ಇದು ಬಂದು ಸಾಫ್ಟ್ ಆಗಿರುತ್ತೆ.
ಎಲ್ಲ ಫಾಲಿಂಗ್ ಮೆಟೀರಿಯಲ್ ಮೇಡಮ್ ಇದೆಲ್ಲ.
ಓಕೆ, ಸಾಫ್ಟ್ ಆಗಿರುತ್ತೆ ನೋಡಿ. ಫಸ್ಟ್ ಎಲ್ಲ ಡ್ರೈ ಕ್ಲೀನ್ ಕೊಡಬೇಕಾ ಹೇಗೆ ಸರ್ ಇದು?
ಇಲ್ಲ, ಒಂದು ವಾಶ್ ಮಾತ್ರ, ಆಮೇಲೆ ಮನೇಲೆ ಹೋಮ್ ವಾಶ್ ಮಾಡಿ ಏನಾಗಲ್ಲ.
ಹಾಂ, ಓಕೆ.
ನೋಡಿ ಇದಕ್ಕೆ ಬ್ಲೌಸು
ಓ, ಡಿಸೈನರ್ ಬ್ಲೌಸ್ ಬರುತ್ತೆ ನಿಮಗೆ, ಬ್ರೊಕೆಟ್ ಥರ ಚೆನ್ನಾಗಿದೆ. ಪ್ಯಾಟರ್ನ್ ಅಲ್ಲಿ ಕಲರ್ ಆಪ್ಷನ್ಸ್ ಬೇಕಾದರೆ ಇನ್ನೆರಡು ಕಲರ್ಸ್ ಕೂಡ ಇರುತ್ತೆ ನೋಡಿ.
ಕಲರ್ ಇನ್ನೂ ಇದೆ ಇದರಲ್ಲೂ, ಇನ್ನೂ ಬೇಕಾದ್ರೆ ಇನ್ನೂ ಪ್ಯಾಟರ್ನ್ಸ್ ಇದೆ.
ಇನ್ನೂ ಕಲರ್ಸ್ ಸಿಗುತ್ತೆ.
ಹಾಂ, ಮತ್ತು ಇದು ಅಷ್ಟೇ, ಇದು ಫ್ಯಾನ್ಸಿಯಲ್ಲಿ 2700 ಪ್ಲಸ್ 10% ಡಿಸ್ಕೌಂಟ್ ಇರುತ್ತೆ.
Okay sir. So next sir. ಇದು ಕೂಡ ಚೆನ್ನಾಗಿದೆ. ಓಕೆ, 2700. ಓಕೆ,
ಇದು ಅಷ್ಟೇ, ಎಲ್ಲ ಹಬ್ಬಕ್ಕೆ ಬಂದಿರೋದು.
ಸೊ ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಮಗೆ ಸಿಲ್ಕ್ ಸ್ಯಾರಿ ಬೇಡ, ಸ್ವಲ್ಪ ಡಿಸೈನರ್ ಪ್ಯಾಟರ್ನ್ ಬೇಕನ್ನೋರಿಗೆ ಇದು ಚೆನ್ನಾಗಿರತ್ತೆ ನೋಡಿ.
ಹಾಂ ನೋಡಿ,
ಸೂಪರ್.
ಸೊ ಬಾಂದಿನಿ ಥರ ಡಿಸೈನ್ಸ್ ಅಲ್ಲಿ ಬ್ಲೌಸ್ ಕೊಟ್ಟಿದ್ದಾರೆ.
ಎಲ್ಲ brocade blouse madam.
Brocade blouse ಚೆನ್ನಾಗಿದೆ ಸರ್. ಅಲ್ಲಿ ಬರುತ್ತೆ.
ಇದೆಲ್ಲ ಕಲರ್ಸ್ಗಳು ಅದರಲ್ಲಿ
ಸೊ ಇಷ್ಟೊಂದು ಕಲರ್ ಆಪ್ಷನ್ಸ್ ಇದೆ ನೋಡಿ. ಇದೆಲ್ಲ ಬಂದು ನಿಮಗೆ 2700 ರೇಂಜಲ್ಲೇ ಬರುತ್ತೆ. ತುಂಬ ಒಳ್ಳೆ ಒಳ್ಳೆ ಕಲರ್ಸ್ ಇದೆ.
ತುಂಬ ಟ್ರೆಂಡ್ ಇದೆ ಮೇಡಮ್.
ಹೌದು, ಸಣ್ಣದಾಗಿ ಚೆಕ್ಸ್ ಬರುತ್ತೆ.
ಈ ಥರ ಸ್ಮಾಲ್ ಚೆಕ್ಸು ತುಂಬ ಚೆನ್ನಾಗಿದೆ, ಸಾಫ್ಟಾಗಿ ಬರುತ್ತೆ.
ಮೆಟೀರಿಯಲ್ ಸಾಫ್ಟ್ ಆಗಿರುತ್ತೆ. ಓಕೆ,
ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಸೇಮ್ ರನ್ನಿಂಗ್.
ಇದು 27 ಸರ್?
ಹೌದು ಮೇಡಮ್,
ಇದು ಕೂಡ 27, 10% ಡಿಸ್ಕೌಂಟ್ ಇರುತ್ತೆ.
ಹೌದು, ಡಿಸೈನ್ ಇದೆ.
ಓಕೆ, ಡಿಸೈನ್ ಇದೇ ಫ್ಯಾಬ್ರಿಕಲ್ಲಿ ಸಿಗುತ್ತೆ. ಸ್ಟೋರ್ಗೆ ವಿಸಿಟ್ ಮಾಡ್ಬೋದು, ಇಲ್ಲ ವಿಡಿಯೋ ಕಾಲಲ್ಲಿ ಕೂಡ ನಿಮಗೆ ತೋರಿಸ್ತಾರೆ. ಸೊ ನೆಕ್ಸ್ಟ್ ಸರ್ ಇದು
ಇದು ಫ್ಯಾನ್ಸಿಯಲ್ಲಿ ಇವಾಗ ಅಂದರೆ Self colour, Bentex border, ಇದೆಲ್ಲ ಸೇಮು KSSC ಸ್ಟೈಲಲ್ಲಿ ಮಾಡಿಸಿರೋದು.
ಫ್ಯಾನ್ಸಿಯಲ್ಲಿ. okay, ಡಿಸೈನ್ಸ್ ಎಲ್ಲ KSS ಸ್ಟೈಲನ್ನೇ ಬಂದಿದೆ ನೋಡಿ. ಮೆಟೀರಿಯಲ್ ಏನು ಬರುತ್ತೆ ಸರ್ ಇದು?
ಇದು ಕ್ರೇಪ್ ಮೆಟೀರಿಯಲ್ ಬರುತ್ತೆ ಮೇಡಮ್, ಸೆಮಿ ಕ್ರೇಪಲ್ಲಿ
ಕ್ರೇಪಲ್ಲಿನೇ. ಓಕೆ,
ನೋಡಿ.
Semi crepe material.
ಹೌದು,
ಹಾಂ, ಚೆನ್ನಾಗಿದೆ. ಇದು ಎಷ್ಟಾಗುತ್ತೆ ಸರ್?
ಇದೆಲ್ಲ ಒಂದು 2300.
ಒಂದು ಲೆಮನ್ ಯೆಲ್ಲೋ ಕಲರ್ ಬರುತ್ತೆ ನೋಡಿ, ರೆಡ್ ಕಲರ್ ಬರುತ್ತೆ. ಇದೊಂದು ಟಸಾರ್ ಕಲರ್ ಅಥವಾ ಒಂದು ಕ್ರೀಮ್ ಕಲರ್ ಅಂತ ಹೇಳ್ಬೋದು, ಆ ಥರ ಬರುತ್ತೆ. ಚೆನ್ನಾಗಿದೆ, ಒಳ್ಳೆ ಕಲರ್ಸ್. ಇದೊಂದು ಸಿ ಗ್ರೀನಾ ಏನು ಸರ್ ಕಲರ್?
ಇದು ಒಂಥರ ಡಿಫ್ರೆಂಟ್ ಕಲರ್ ಮೇಡಮ್, ಗ್ರೇಶ್ ಬರುತ್ತೆ, ಎಲಿಫೆಂಟ್ ಗ್ರೇಶ್ ಬರುತ್ತೆ.
ಹೌದು, ಚೆನ್ನಾಗಿದೆ ಗ್ರೇ. ಓಕೆ, ಡಾರ್ಕ್ ಕಲರ್ ಬರುತ್ತೆ, ತುಂಬ ಚೆನ್ನಾಗಿದೆ ಕಲರ್ ಕೂಡ.
ಹಾಂ, ಹೇಗೆ ಸಪೋಸ್ ಯಾರಿಗಾದ್ರೂ ಗಿಫ್ಟ್ ಕೊಡೋಕ್ಕೆ ಇಲ್ಲ ಎಲ್ಲಾದರೂ ಫಂಕ್ಷನ್ಗೆ ವೇರ್ ಮಾಡೋಕ್ಕೆ.
ಓಕೆ, ಹಾಂ ಹಾಂ, ಕಲರ್ ಚೆನ್ನಾಗಿದೆ ನೋಡಿ, ಸೂಪರ್ ಆಗಿದೆ. ಪ್ರಿಂಟ್ಸು ಸೂಪರ್ ಆಗಿ ಬರುತ್ತೆ.
ಇದರಲ್ಲಿ ಇನ್ನೂ ಕಲರ್ಸು ಬೇಕಾದ್ರೆ ಇದೆ ಮೇಡಮ್, ಕಲರ್ಸು ಡಿಸೈನ್ಸು.
ಹ್ಞೂ, ಸ್ಟಿಚ್ ವರ್ಕ್ ಬರುತ್ತೆ. ಇದು ಏನು ಮೆಟೀರಿಯಲ್ ಸರ್?
ಇದು ಕಾಂತಾ ವರ್ಕ್ ಬರುತ್ತೆ.
ಹೌದು, ಟಾಂಗಾ ಸಿಲ್ಕು.
ಇದು ಟಾಂಗಾ ಸಿಲ್ಕ್ ಅಂತ ಬರುತ್ತೆ ಮೇಡಮ್.
Price sir?
ಇದೆಲ್ಲ ಒಂದು 2000 ಆ ಥರ ಬರುತ್ತೆ ಮೇಡಮ್.
2000 ರೇಂಜಲ್ಲಿ. ತುಂಬ ಚೆನ್ನಾಗಿದೆ ನೋಡಿ. ಯಾರಾದರೂ ಸಾಫ್ಟ್ ಆಗಿರ್ಬೇಕು ಸ್ಯಾರಿ, ಡಿಸೈನರ್ ಪ್ಯಾಟರ್ನ್ ಬೇಕನ್ನೋರಿಗೆ ಇದು ಚೆನ್ನಾಗಿರುತ್ತೆ. ಕಲರ್ ಆಪ್ಷನ್ ಸಿಗುತ್ತೆ ಸರ್?
ಹಾಂ, ಇದೆ ಮೇಡಮ್, ಕಲರು ಡಿಸೈನ್ಸು ಎಲ್ಲ ಬೇರೆ ಬೇರೆ ಬರುತ್ತೆ ನೋಡಿ.
ಹಾಂ, ಇದರಲ್ಲಿ.
ಈ ಥರ
ಓಕೆ, ಸೊ ಇದು ಸೇಮ್ ಕಲರ್ ಬರುತ್ತೆ, ಅನದರ್ ಕಲರ್ ಇದೆ ನೋಡಿ.
ನೋಡಿ
ಡಿಫ್ರೆಂಟ್ ಆಗಿರುವಂಥ ಪ್ರಿಂಟ್ ಬರುತ್ತೆ. ಎಲ್ಲದ್ರ ಮೇಲೂ ಕೂಡ ಕಾಂತ ಸ್ಟಿಚಿಂಗ್ ವರ್ಕ್ ಬರುತ್ತೆ.
ನೋಡಿ, ಇದು ಅಷ್ಟೇ
ಓಕೆ, ಸೊ ಒಳ್ಳೆ ಡಿಸೈನ್ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ. ಆನಿಮಲ್ಸ್ ಎಲ್ಲ ಬಂದಿರುತ್ತೆ.
ನೋಡಿ, ಇದು ಅಷ್ಟೇ ಮೇಡಮ್.
ಒಳ್ಳೆ ಕಲರ್ ಇದು ಕೂಡ.
ಮೇಡಮ್ ಇದು ಮೂಂಗಾ ಸಿಲ್ಕ್ ಬರುತ್ತೆ.
ಓಕೆ, Hand work.
ಇದೆಲ್ಲ hand work madam. ಹೌದು
ಹಾಂ, ಮೇನ್ ಆಗಿ ಇದು ವರ್ಕ್ ನಿಮ್ಗೆ ಹೈಲೈಟ್ ಆಗಿ ಕಾಣಿಸುತ್ತೆ ಸ್ಯಾರಿಯಲ್ಲಿ.
ನೋಡಿ, ಎಲ್ಲ ಫುಲ್ ಹ್ಯಾಂಡ್ ವರ್ಕ್ ಬರುತ್ತೆ ಮೇಡಮ್.
ಮತ್ತೆ ಹ್ಯಾಂಡ್ ವರ್ಕ್ ಇರುತ್ತೆ. ಏನು ಪ್ರೈಸಲ್ಲಿ ಬರುತ್ತೆ ಸರ್?
ಇದೆಲ್ಲ ಒಂದು 3000, 3200 ರೂಪಾಯಿ ಇದೆ ಮೇಡಮ್.
ಓ, 3200. ಮೆಟೀರಿಯಲ್ ಕೂಡ ಸಾಫ್ಟ್ ಆಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಇದರಲ್ಲಿ ಕಲರ್ ಸಿಗುತ್ತಾ? ಇದು ಒಂದೇ ಕಲರ್ ಇರುತ್ತೆ?
ಇದೆಲ್ಲ ಒಂದೊಂದೇ ಬರೋದು ಹ್ಯಾಂಡ್ಲೂಮ್.
ಇದೆಲ್ಲ ಒಂದೊಂದೇ ಬರುತ್ತೆ.
ಹಾಂ ಹೌದು ಮೇಡಮ್,
ಓಕೆ ಸರ್, ಚೆನ್ನಾಗಿದೆ. ಸೊ ಯಾರಿಗಾದ್ರೂ ಈ ಥರ ಫ್ಯಾನ್ಸಿ ಸ್ಯಾರಿ ಬೇಕು ಅಂತಂದ್ರೆ ಇದನ್ನ ಪರ್ಚೇಸ್ ಮಾಡ್ಕೋಬಹುದು. ಪಲ್ಲು ಈ ರೀತಿ ಕೊಟ್ಟಿರ್ತಾರೆ ನೋಡಿ, ಎಲ್ಲ ವರ್ಕ್ ಅಲ್ಲೇ ಬರುತ್ತೆ.
ಫುಲ್ ಸ್ಯಾರಿ ವರ್ಕ್ ಬರುತ್ತೆ ಮೇಡಮ್.
ಓಕೆ, ಸೊ ಇದೇನು ಮೆಟೀರಿಯಲ್ ಸರ್?
ಇದು ಶಿಮ್ಮರ್ ಸಿಲ್ಕ್ ಅಂತ ಬರುತ್ತೆ ಮೇಡಮ್ ಇದು.
Shimmer silk.
ಹೌದು, ಇದು ಅಷ್ಟೇ.
ಓಕೆ, ಏನು ಪ್ರೈಸ್ ಆಗುತ್ತೆ?
ಇದೆಲ್ಲ ಒಂದು 1700.
1700 ಬರುತ್ತೆ.
ಹೌದು,
ಸೊ ನೋಡೋದಕ್ಕೆ ನಿಮಗೆ ಟಿಶ್ಯೂ ಥರನೇ ಬರುತ್ತೆ, ಬಟ್ ಮೆಟೀರಿಯಲ್ ತುಂಬ ಸಾಫ್ಟ್ ಆಗಿರುತ್ತೆ.
ಸಾಫ್ಟ್ ಬರುತ್ತೆ. ಮೈನ್ ಉದ್ದೇಶ ನಮ್ದು ಏನಂದರೆ ಮೇಡಮ್, ಕಸ್ಟಮರ್ಗೆ ಸಾಫ್ಟ್ ಬೇಕು.
ಸಿಮ್ಮರ್ ಸಿಲ್ಕ್. ಹಾಂ ಸರ್,
ಯಾಕಂದರೆ ಇವಾಗೆಲ್ಲ ಈಸಿ ಮೈಂಟೈನ್ ಮಾಡಬೇಕು, ಅದಕ್ಕೆಲ್ಲ ಸಾಫ್ಟ್ ಮೈಂಟೈನ್ ಮಾಡೋದು ನಾವು.
ಹೌದು ಹೌದು ಹೌದು. ಓಕೆ, ಆಲ್ಮೋಸ್ಟ್ ನಿಮ್ಮ ಹತ್ರ ಇರೋ ಎಲ್ಲ ಮೆಟೀರಿಯಲ್ ಸಾಫ್ಟ್ ಆಗಿರುವಂಥದ್ದೇ.
ನೋಡಿ, ಸಾಫ್ಟ್ ಬರುತ್ತೆ.
ಓಕೆ,
ನೋಡಿ.
ಚೆನ್ನಾಗಿದೆ ಸರ್, ಸೂಪರ್.
ಅದರಲ್ಲೇ ಇದೊಂದು ಸ್ವಲ್ಪ ಪ್ಲೈನ್ ಬರುತ್ತೆ.
ಓಕೆ, ಪ್ರೈಸ್ ಎಲ್ಲ ಸೇಮ್ ಇರುತ್ತಾ? ಪ್ರೈಸ್ ಬೇರೆ ಇರುತ್ತೆ?
ಇಲ್ಲ, ಕಡಿಮೆ.
ಓ, ಪ್ಲೇನಲ್ಲಿರೋದು ಕಮ್ಮಿ.
ಡಿಸೈನ್ ಬಂದ. ಹೌದು.
ಡಿಸೈನಲ್ಲಿರೋದು ನಿಮಗೆ 1700 ಆದರೆ ಇದು 1599 ಬರುತ್ತೆ.
ನೋಡಿ.
ಟೆಂಪಲ್ ಬಾರ್ಡರ್ ಚೆನ್ನಾಗಿದೆ ಸರ್.
ಮೇಡಮ್, ಇದು ಸೀಕೋ ಕಾಟನ್ ಅಂತ.
ಶೀಕೋ ಕಾಟನ್. ಓಕೆ.
ಸೀಕೋ, ಬಟ್ ಇದು 60% ಸಿಲ್ಕ್ ಬರುತ್ತೆ, 40% ಕಾಟನ್ ಬರುತ್ತೆ ಮೇಡಮ್.
ಓಕೆ, 40% ಕಾಟನ್ ಮಿಕ್ಸ್ ಇರತ್ತೆ.
ಹಾಂ, ಇದೆಲ್ಲ ಬಂದ್ಬಿಟ್ಟು ಪ್ರಿಂಟ್ ಅಲ್ಲ, ಇದು ಥ್ರೆಡ್ಡಲ್ಲಿ ವೀವ್ ಮಾಡ್ತಾರೆ ಮೇಡಮ್.
ಓಕೆ. ಹ್ಞೂ ಹ್ಞೂ ವೀವಿಂಗಲ್ಲೇ ಬಂದಿರೋದು.
ಇದು ವೀವಿಂಗ್ ಬರುತ್ತೆ, ಪ್ರಿಂಟ್ ಅಲ್ಲ, ಇದು ವೀವಿಂಗಲ್ಲಿ ಹ್ಯಾಂಡ್ಲೂಮ್ ಬರುತ್ತೆ, ಪ್ಯೂರು, ತುಂಬ ಚೆನ್ನಾಗಿದೆ ಮೇಡಮ್ ಇದು.
ಓಕೆ ಓಕೆ, ಪ್ರಿಂಟ್ ಅಲ್ಲ. ಓಕೆ. ಹಾಂ ಹಾಂ, ಪ್ಯೂರ್ ಹ್ಯಾಂಡ್ಲೂಮಲ್ಲಿ. ಏನು ಪ್ರೈಸ್ ಆಗುತ್ತೆ ಸರ್?
ಇದೆಲ್ಲ 4600 ಬರುತ್ತೆ ಮೇಡಮ್. ಹೌದು
4600 ಅಲ್ಲಿ ತುಂಬ ಚೆನ್ನಾಗಿದೆ ನೋಡಿ. ಇದು ಬಂದು ಸಿಲ್ಕ್ ಕಾಟನ್ ಅಂತ ಹೇಳಿ ಬರುತ್ತಾ?
ಹೌದು ಮೇಡಮ್, ಸಿಲ್ಕ್ ಸೀಕೋ ಅಂತಾರೆ, ಸಿಲ್ಕ್ ವಿತ್ ಕಾಟನ್ ಬರುತ್ತೆ madam.
ಶೀಕೋ ಶೀಕೋನು ಅಂತಾರೆ. Silk with cotton.
ಹೌದು.
Okay, colours ಕೊಡಿ ಸರ್.
ನೋಡಿ, ಇದೆಲ್ಲ ಕಲರ್ಸ್.
ಚೆನ್ನಾಗಿದೆ ನೋಡಿ, ತುಂಬ ಒಳ್ಳೆ ಕಲರ್ ಇದು. ಫ್ಯಾನ್ಸಿ ಸ್ವಲ್ಪ ಡಿಫ್ರೆಂಟ್ ಆಗಿ ಬೇಕನ್ನೋ ಕಲರ್ ಚಾರ್ಟ್ ನೋಡ್ಕೊಳ್ಳಿ, ನಿಮಗೆ ಒಳ್ಳೆ ಒಳ್ಳೆ ಕಲರ್ಸ್ಗಳು ಕೊಡ್ತಾ ಇದ್ದಾರೆ. ಕಂಪ್ಲೀಟ್ ಚಾರ್ಟ್ ಕೂಡ ಇಲ್ಲೇ ಇರುತ್ತೆ. ಸೊ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಆದಷ್ಟು ಬೇಗ ಬುಕ್ ಮಾಡ್ಕೊಂಡ್ರೆ ಪರ್ಟಿಕ್ಯುಲರ್ ಕಲರ್ಸ್ ಬೇಕು ಅಂದಾಗ ನಿಮಗೆ ಸಿಗುತ್ತೆ. 4200 sir.
4600 madam.
4600 ಇರುತ್ತೆ, 10% ಡಿಸ್ಕೌಂಟ್ ಆಗುತ್ತೆ.
ನೋಡಿ,
ಓಕೆ, ಸೂಪರ್. ಸೊ ಎಷ್ಟು ಕಲರ್ ಆಪ್ಷನ್ ಇದೆ.
ಇದಿಷ್ಟು ಕಲರ್ಸ್ ಇದೆ ಮೇಡಮ್.
ಸ್ವಲ್ಪ ಜೋರಾಗಿ ಜೋರಾಗಿ.
ಇದು ಫ್ಯಾನ್ಸಿ ವೆರೈಟಿ ಮೇಡಮ್. ಇದೊಂದು ನೋಡಿ, ಫ್ಯಾನ್ಸಿ ವೆರೈಟಿ ಇದು.
ಓಕೆ ಓಕೆ,
ಇದು ಸ್ಪೆಷಾಲಿಟಿ ಒಂಥರ ಮೇಡಮ್.
ಹಾಂ,
ಇದು ನಮ್ಮಂಗೆ ಮಾಡಲ್ಲ, ಏಜ್ಡ್ ಪರ್ಸನ್ ಮಾಡ್ತಾರೆ ಫ್ಯಾನ್ಸಿಯಾಗಿ.
ಓಕೆ ಓಕೆ.
ಇದು ಡಬಲ್ ವೀವಿಂಗ್ ಮಾಡ್ತಾರೆ, ಎರಡೂ ಕಡೆ ವೀವ್ ಮಾಡ್ತಾರೆ ಸ್ವಲ್ಪ.
ಓ, ಡಬಲ್ ವೀವಿಂಗ್ ಇರುತ್ತೆ. ಓಹೋ, ಚೆನ್ನಾಗಿದೆ. ಮಧ್ಯದಲ್ಲಿ ಜರಿ ಲೈನ್ಸ್ ಬಂದಿದೆ.
ಹೌದು
ಮತ್ತೆ ಇಲ್ಲಿ ಬಾರ್ಡರ್ಲಿ ಅಟ್ಯಾಚ್ ಬರುತ್ತೆ ನಿಮಗೆ.
ಹೌದು ಹೌದು,
2 ಲೇಯರ್ ಬಂದಂಗೆ ಸಾರಿ ಅಂತ ಹೇಳ್ಬೋದು ನಿಮಗೆ. ತುಂಬಾ ಚೆನ್ನಾಗಿದೆ ಸಾರಿ. ನೋಡಿದ್ರೆ ತೆಳು ಅನ್ಸುತ್ತೆ, ಬಟ್ ನಿಮ್ಗೆ ತೆಳು ಇರೋದಿಲ್ಲ. ಸಾರಿ 2 ಲೇಯರ್ ಇರೋದ್ರಿಂದ ಏನ್ ಕೈ ಕಾಣಲ್ಲ, ಏನಾಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ.
ಎಲ್ಲ ವೀವಿಂಗಲ್ಲೇ ಮಾಡಿರೋದು ಅದು.
ವೀವಿಂಗ್ ಅಲ್ಲೇನೆ ಮಾಡಿರ್ತಾರೆ.
ಹಾಂ ನೋಡಿ, ಅದರಲ್ಲಿ ಕಲರ್ಸ್ಗಳು ಮೇಡಮ್ ಇದೆಲ್ಲ.
ಓಕೆ, ಸೂಪರ್ ಆಗಿದೆ. ಓಕೆ, ಏನ್ ಪ್ರೈಸ್ ಅಲ್ಲಿ ಬರುತ್ತೆ ಸರ್ ಈ ಸಾರಿ?
ಮೇಡಮ್ 2700 ಬರುತ್ತೆ ಮೇಡಮ್.
2700 ಅಲ್ಲಿ ಒಂಥರ ಡಿಫ್ರೆಂಟ್ ಆಗಿರುವಂತಹ ಫ್ಯಾನ್ಸಿ ಸಾರೀಸ್ ಇರುತ್ತೆ ನೋಡಿ.
ಹೌದು.
ಚೆನ್ನಾಗಿದೆ. ಕಲರ್ಸ್ಗಳು ಬಂದು ಎಲ್ಲ ಪೇಸ್ಟಲ್ ಶೇಡ್ ಬರುತ್ತೆ.
ನೋಡಿ, ಇದಿಷ್ಟು ಕಲರ್ಸ್ ಇದೆ ಮೇಡಮ್.
ಹಾ, ಇಷ್ಟು ಕಲರ್ ಆಪ್ಷನ್ಸ್ ಇದರಲ್ಲಿ ಇರುತ್ತೆ.
ಇದು ನೋಡಿ, ಇದು ಅಷ್ಟೇ, ಇವಾಗೆಲ್ಲ ಜಾಸ್ತಿ ಸೀರಿಯಲಲ್ಲಿ ಹಾಕ್ತಾರೆ ಮೇಡಮ್ ಇದೆಲ್ಲ.
ಹೌದು ಹೌದು, ಇವಾಗ ಟ್ರೆಂಡ್ ಇದೆ.
ಇವಾಗ ಟ್ರೆಂಡ್ ತುಂಬ ಡಿಜಿಟಲ್ ಪ್ರಿಂಟು ಫ್ಲವರ್ದು ತುಂಬ ಚೆನ್ನಾಗಿ ಹೋಗುತ್ತೆ ಮೇಡಮ್ ಇದು.
ಹೌದು ಸರ್. ಹೌದು ಹೌದು. ಅಂಡ್ ಸ್ಟಿಫ್ ಆಗಿ ಕುಂತ್ಕೊಳ್ಳುತ್ತೆ ಕೂಡ ಚೆನ್ನಾಗಿ. ಮೇನ್ ಬಾರ್ಡರ್ ಸಾರಿ ಇದೆ, ಮಧ್ಯದಲ್ಲಿ ಮಾತ್ರ ಪ್ರಿಂಟ್ ಬರುತ್ತೆ, ಬಾರ್ಡರ್ ಬಂದು ಈ ತರ ಬರುತ್ತೆ.
ಹೌದು, ಬಟ್ಟೆನೂ ನೋಡಿ ಎಲ್ಲ ಸಾಫ್ಟ್ನೆಸ್ ಬರುತ್ತೆ, ತುಂಬ ಸಾಫ್ಟ್ ಮಾಡ್ತೀರಿ ಮೇಡಮ್.
ಹೌದು, ಸಾಫ್ಟ್, ಮಧ್ಯದಲ್ಲಿ ಗೋಲ್ಡ್ ಜರಿ ಬುಟ್ಟಾಸ್ ಇದೆ, ಚೆನ್ನಾಗಿದೆ. ಏನ್ ಪ್ರೈಸ್ ಆಗುತ್ತೆ ಸರ್?
ಇದು 2200 ಆಗುತ್ತೆ ಮೇಡಮ್.
2200. ಏನ್ ಮೆಟೀರಿಯಲ್ ಇದು?
ಇದು ಟಾಂಗಾ ಸಿಲ್ಕ್ ಬರುತ್ತೆ ಮೇಡಮ್.
ಟಾಂಗಾ ಸಿಲ್ಕ್ ಅಂತ ಹೇಳಿ.
ಹೌದು,
ಓಕೆ, ಸೊ ಇದರಲ್ಲಿ ಕಲರ್ ಆಪ್ಷನ್ ಸಿಗುತ್ತೆ ಸರ್?
ಕಲರ್ ಸಿಗುತ್ತೆ ಮೇಡಮ್.
ಸೇಮ್ ಡಿಸೈನ್ಸ್ ಅಲ್ಲಿ ಕಲರ್ ಆಪ್ಷನ್ ಕೂಡ ಇದೆ ನೋಡಿ. ಆಲ್ಮೋಸ್ಟ್ ಪೇಸ್ಟಲ್ ಶೇಡೆ ಬರುತ್ತಲ್ವ ಇದರಲ್ಲಿ?
ಹೌದು ಮೇಡಮ್, ಎಲ್ಲ
ಹಾಂ, ಅದು ಬೇರೆ ಪ್ರಿಂಟ್. Okay sir.
Cotton ಹೇಳಿ.
Kanchi cotton. Okay, ಚೆನ್ನಾಗಿದೆ ನೋಡಿ. ಕಂಚಿ ಕಾಟನ್ ಅಲ್ಲಿ ಬಾರ್ಡರ್ಸ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬರುತ್ತೆ, ಕಲರ್ ಆಪ್ಷನ್ ಕೂಡ ಇರುತ್ತೆ.
ಇದರಲ್ಲಿ ಇನ್ನೂ ಎಲ್ಲ ಎಕ್ಸ್ಕ್ಲೂಸ್ ಕಲರ್ಸ್ಗಳಿದೆ ಮೇಡಮ್.
ಓಕೆ, ಇನ್ನೂ ತುಂಬಾ ಇದೆ ಸ್ಟಾಕ್ಸ್ ಆಕ್ಚುಲಿ ಇದರಲ್ಲಿ.
ಹಾಂ, ಇನ್ನೂ ಏನಿಲ್ಲ ಒಂದು 150 ಸೀರೆ ಇದೆ ಇದರಲ್ಲೆಲ್ಲ.
ಓಕೆ, ಸೇಮ್ ಇದರಲ್ಲೇನೆ ಈ ಕಡೆ ಇರೋದೆಲ್ಲ ಅದೇ ಮಟೀರಿಯಲ್ ಸರ್, ಪ್ಯೂರ್ ಕಾಟನ್ನೇ ಬರುತ್ತೆ ನೋಡಿ ಇದೆಲ್ಲ.
ಹೌದು ಮೇಡಮ್, ಡಿಸೈನು ಅವೆಲ್ಲ. ಹಾಂ, ಇದೆಲ್ಲ ಪ್ಯೂರ್ ಕಾಟನ್ ಬರುತ್ತೆ. ಹಾಂ ಎಲ್ಲ pure cotton madam.
Pure cotton ಚೆನ್ನಾಗಿದೆ, ಮೆಟೀರಿಯಲ್ ಎಲ್ಲ ತುಂಬ ಚೆನ್ನಾಗಿದೆ.
ಮತ್ತು ಮೈನ್ ಕಲರ್ ಕಾಂಬಿನೇಷನ್ ನೋಡಿ ಮೇಡಮ್.
ಹೌದು, colour combination very decent colour combination ಬಂದಿರುತ್ತೆ. ಆ್ಯಂಡ್ ಬಾರ್ಡರ್ಸ್ ಎಲ್ಲ ಈ ರೀತಿ ಬಂದಿರುತ್ತೆ. ಚಿಕ್ಕದಾಗಿ ಯಾವ್ದಾದ್ರು ಫಂಕ್ಷನ್ ದೇವಸ್ಥಾನಕ್ಕೂ ಕೂಡ ನೀವು ವೇರ್ ಮಾಡ್ಬೋದು.
ದೊಡ್ಡವರು ಚಿಕ್ಕವರು ಅಂತ ಏನಿಲ್ಲ, ಇವಾಗೆಲ್ಲ ಯಂಗ್ಸ್ಟಾರ್ ಎಲ್ಲ ಉಡ್ತಾವ್ರೆ ಮೇಡಮ್, ಎಲ್ಲರೂ ಉಡ್ತಾರೆ ಇವಾಗ.
ಹೌದು, ಸೊ ಕಾಟನ್ ಸ್ವಲ್ಪ ನೀಟಾಗಿ ಕಾಣುತ್ತೆ ಉಟ್ಕೊಂಡಾಗ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಮೇನ್ ಆಗಿ ಮೈ ಮೇಲೆ ಉಟ್ಕೊಂಡಾಗ ನಿಮಗೆ ಲೈಟ್ ವೇಟ್ ಇರುತ್ತೆ, ಹಿತ ಅನ್ಸುತ್ತೆ.
ಹೌದು ಮೇಡಮ್.
ಎಷ್ಟಾಗುತ್ತೆ ಸರ್ ಪ್ರೈಸ್ ಎಲ್ಲ?
ಇದೆಲ್ಲ 1500 ಬರುತ್ತೆ ಮೇಡಮ್.
1500 ಬರುತ್ತೆ. ಓಕೆ, ಕಂಚಿ ಕಾಟನ್ ಸ್ಯಾರಿನಾ?
ಹಾಂ, ಪ್ಯೂರ್ ಕಂಚಿ ಕಾಟನ್, ಎಲ್ಲ ಹ್ಯಾಂಡ್ಲೂಮ್ ಬರುತ್ತೆ, ಎಲ್ಲ ಪ್ಯೂರ್ ಕಾಟನ್ ಬರುತ್ತೆ ಮೇಡಮ್.
ಓಕೆ ಓಕೆ, ಕಲರ್ ಆಪ್ಷನ್ಸ್ ನೋಡ್ಕೊಳ್ಳಿ ಇನ್ನೊಂದ್ಸರಿ. ನಿಮ್ಗೆ ಇಷ್ಟ ಆಗಿದ್ರೆ ನೀವು ಕೊರಿಯರ್ ಮೂಲಕ ಕೂಡ ತರಿಸ್ಕೋಬಹುದು.
ನೋಡಿ
ತುಂಬ ಒಳ್ಳೆ ಒಳ್ಳೆ ಕಲರ್ಸ್ ಇದೆ. ಬ್ಲ್ಯಾಕ್ ಲವರ್ಸ್ಗೆ ಬ್ಲ್ಯಾಕ್ ಕಾಟನ್ ಸ್ಯಾರಿ ಬಂದಿದೆ ನೋಡಿ. ಎಲ್ಲ ಫ್ಯಾನ್ಸಿ ಕಲರ್ಸ್ ಬರುತ್ತೆ.
ನೋಡಿ, ಇವೆಲ್ಲ ಕಲರ್ಸ್ಗಳು ಎಲ್ಲ ಒಂದಕ್ಕಿಂತ ಒಂದು ಕಲರ್ ಕಾಂಬಿನೇಷನ್ ನೋಡಿ ಮೈನ್ ಮೇಡಮ್.
ಓಕೆ, ಚೆನ್ನಾಗಿದೆ. ಇವ್ರ ಹತ್ರ ತುಂಬಾನೇ ಕಾಟನ್ ಸ್ಯಾರಿ ಇಟ್ಟಿದ್ದಾರೆ.
ನೋಡಿ,
ಸೊ ಟೆಂಪಲ್ ಬಾರ್ಡರ್ ಬೇಕನ್ನೋರಿಗೆ ಟೆಂಪಲ್ ಬಾರ್ಡರ್ ಇರುತ್ತೆ. ಬಾರ್ಡರ್ಸ್ಗಳು ಡಿಫ್ರೆಂಟ್ ಆಗಿರೋದು ತುಂಬಾ ಇದೆ.
ಎಲ್ಲ ರೇಷಮ್ ವರ್ಕ್ ಬೇಕಾದ್ರೆ ಇದೆ, ಜರಿ ವರ್ಕ್ ಬೇಕಾದ್ರೆ ಜರಿ ವರ್ಕ್ ಇದೆ, ಅದರಲ್ಲೇ ಮೀನಕರಿ ಡಿಸೈನ್ ಮಾಡಿದ್ದೀರಿ, ಎಲ್ಲ ಥರ ಇದೆ ಮೇಡಮ್ ಇದರಲ್ಲಿ.
ಓಕೆ ಸರ್. ಓಕೆ, ಸೊ ಆಫೀಸ್ ವೇರ್ ಮಾಡೋಕ್ಕೆಲ್ಲ ಒಂಥರ ಡಿಫ್ರೆಂಟ್ ಆಗಿರುವಂಥ ಕಾಟನ್ ಸ್ಯಾರೀಸ್ ಬೇಕಂದ್ರೆ ಸಿಗುತ್ತೆ.
ಇದೆಲ್ಲ ಫ್ಯಾನ್ಸಿಯಲ್ಲೇ ಬರುತ್ತೆ ಮೇಡಮ್.
ಫ್ಯಾನ್ಸಿಯಲ್ಲಿ ಚಿನಾನ್ ಕ್ರೇಪ್ ಸಿಲ್ಕ್ sarees.
ಚಿನಾನ್ ಕ್ರೇಪ್ ಅಂತ ಬರುತ್ತೆ. ಹಾಂ, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿದೆ ಮೇಡಮ್ ಇದನ್ನು.
Okay, ಏನು ಪ್ರೈಸಲ್ಲಿ ಬರುತ್ತೆ ಸರ್?
ಇದೆಲ್ಲ ಬಂದು ನಿಮಗೆ ಒಂದು 4000 ಆ ಥರ ಬರುತ್ತೆ ಮೇಡಮ್.
4000 ರೇಂಜಲ್ಲಿ ಬರುತ್ತೆ. ಸೊ ಇದೆಲ್ಲ ಸಿಂಗಲ್ ಸ್ಯಾರಿ ಸಮೇತ ಕೊರಿಯರ್ ಆಪ್ಷನ್ ಇರುತ್ತೆ ನೋಡಿ. ಸ್ಯಾರಿ ತುಂಬ ಚೆನ್ನಾಗಿರುತ್ತೆ ನಿಮಗೆ. ಸೇಮ್ ಕ್ರೇಪ್ ಸ್ಯಾರಿ ಹೆಂಗಿರುತ್ತೆ ಅದೇ ರೀತಿ ಬರುತ್ತೆ. ಅದರಲ್ಲಿ ಕಲರ್ ಆಪ್ಷನ್ಸ್ ಬೇಕಾದರೆ ಕಲರ್ ಆಪ್ಷನ್ಸ್ ಸಿಗುತ್ತೆ. ಬ್ಲ್ಯಾಕ್ ವಿತ್ ಇದೆಲ್ಲ ಕಲರ್ಸ್ ಆಪ್ಷನ್ ಇದೆ ನೋಡಿ.
ಇದು ನೋಡಿ ಮೇಡಮ್ ಬನಾರಸ್ ಸ್ಯಾರಿ, ಇದರಲ್ಲೂ ಇದೆ ಕಲರ್ ಕಾಂಬಿನೇಷನ್ನು, ಡಿಫ್ರೆಂಟ್ ಆಗಿ ಡಿಸೈನ್ಗಳು ಎಲ್ಲ ಒಳ್ಳೆ ವೆರೈಟಿ ಇದೆ.
ಓಕೆ ಓಕೆ, ಹಾಂ,
ಇದು ಅಷ್ಟೇ ಎಕ್ಸ್ಕ್ಲೂಸ್ ಆಗಿ ಟ್ರೆಂಡ್ ಇದೆ ಮೇಡಮ್ ಇವಾಗ.
ಓಕೆ, ತುಂಬ ಚೆನ್ನಾಗಿದೆ ನೋಡಿ.
ಇವಾಗ ಹಬ್ಬಕ್ಕೆ ಇದು ಟ್ರೆಂಡ್ ಇದೆ.
ಕಲರ್ ಕಾಂಬಿನೇಷನ್ ನೋಡ್ಕೊಳ್ಳಿ. ಲೈಟ್ಗೆ ಡಾರ್ಕ್ ಕಲರ್ ಕಾಂಬಿನೇಷನ್ ಬಂದಿದೆ. ಸ್ಯಾರಿ ತುಂಬಾ ಡೀಸೆಂಟ್ ಆಗಿರುವಂಥ ಸ್ಯಾರಿ ಅಂತಾನೆ ಹೇಳ್ಬೋದು. ಬನಾರಸ್ ಅಲ್ಲಿ ಸರ್ ಇದು?
ಹೌದು ಮೇಡಮ್, ಪ್ಯೂರ್ ಬನಾರಸ್ ಸ್ಯಾರಿ ಬರುತ್ತೆ.
ಪ್ಯೂರ್ ಬನಾರಸ್ ಅಲ್ಲಿ ಏನು ಪ್ರೈಸ್ ಆಗುತ್ತೆ?
ಮತ್ತು ಇದೆಲ್ಲ ಬಂದು ನಿಮಗೆ ಒಂದು 7700 ಬರುತ್ತೆ, ಪ್ಲಸ್ 10% ಡಿಸ್ಕೌಂಟ್ ಇರುತ್ತೆ.
7700 ರೇಂಜ್ ಅಲ್ಲಿ. ಓಕೆ,
ಮತ್ತು ಇದು ನೋಡಿ ಬ್ಲೌಸು ಫ್ಯಾನ್ಸಿಯಾಗಿ.
ಓ ರಿಚ್ ಆಗಿ ಕೊಟ್ಟಿದ್ದಾರಲ್ವಾ, ಬ್ಲೌಸ್ ಕೂಡ ಚೆನ್ನಾಗಿದೆ.
ಹೌದು ನೋಡಿ, ಎಲ್ಲ ಎಕ್ಸ್ಕ್ಲೂಸ್ ಆಗಿ.
ಸೊ ಸ್ಯಾರಿಗೆ ನಿಮಗೆ ವರ್ಕ್ ಮಾಡೋ ಅವಶ್ಯಕತೆನೇ ಇಲ್ಲ ಬ್ಲೌಸ್ಗೆ, ಆ ಥರ ಅವರೇ ರಿಚ್ ಆಗಿ ಕೊಟ್ಟಿದ್ದಾರೆ. ಆ್ಯಂಡ್ ಪಲ್ಲು ಕೂಡ ರಿಚ್ ಪಲ್ಲು ಬಂದಿರತ್ತೆ. ಸ್ಯಾರಿ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ಮತ್ತು ಕಲರ್ ಕಾಂಬಿನೇಷನ್ ನೋಡಿ ಮೇಡಮ್, ತುಂಬ ಚೆನ್ನಾಗಿದೆ.
ಕಲರ್ಸ್ ಕೂಡ ಅಷ್ಟೇನೆ ನಿಮಗೆ ತುಂಬಾ ಇಷ್ಟ ಆಗುತ್ತೆ ನೋಡಿ. ಬ್ಲ್ಯಾಕಿಗೆ ಬಂದು ಯೆಲ್ಲೋ ಕೊಟ್ಟಿದ್ದಾರೆ, ಯೆಲ್ಲೋಗೆ ಬಂದು ಪಿಂಕ್ ಕಲರ್ ಕೊಡ್ತಾರೆ. ಅಂಡ್ ಪಿಂಕಿಗೆ ಬಂದು ಲೈಟ್ ಕ್ರೀಮ್ ಶೇಡ್ ಬರುತ್ತೆ, ವೈನ್ ಕಲರ್ ಇದೆ, ಯೆಲ್ಲೋ ಕಲರ್. ಸೊ ಇಷ್ಟೆಲ್ಲ ಕಲರ್ಸ್ ಆಪ್ಷನ್ ಇದೆ. ಮೆಟೀರಿಯಲ್ ಬರುತ್ತೆ ಸರ್ ಸೆಮಿ ಕ್ರೇಪಲ್ಲಿ.
ಇದು ಸೆಮಿ ಕ್ರೇಪಲ್ಲಿ ಬರುತ್ತೆ ಮೇಡಮ್, ಕಲಂಕಾರಿ ಸ್ಟೈಲ್ ಮಾಡಿರೋದು.
ಓಕೆ, ಚೆನ್ನಾಗಿದೆ ನೋಡಿ.
ಇದು ತುಂಬ ಚೆನ್ನಾಗಿದೆ ಮೇಡಮ್.
ಇವಾಗ ತುಂಬಾ ಟ್ರೆಂಡ್ ಅಲ್ಲಿರುವಂತಹ ಸ್ಯಾರಿಗಳು ಇದೆಲ್ಲ. ಸೊ ಇದರಲ್ಲೂ ಕೂಡ ಕಲರ್ ಆಪ್ಷನ್ಸ್ ಬೇಕಾದ್ರೆ ಸಿಗುತ್ತೆ.
Colours ಇದೆ ಮೇಡಮ್
ಕೊಡಿ ಸರ್, ಕಲರ್ ಕೊಡಿ.
ನೋಡಿ.
ಸೊ ತುಂಬಾ ಒಳ್ಳೆ ಕಲರ್ಸ್ ಇದೆ ನೋಡಿ. ವೈನ್ ಕಲರ್, ಡಾರ್ಕ್ ಕಲರ್ಗೆ ಇಷ್ಟಪಡೋರ್ಗಂತೂ ತುಂಬಾ ಚೆನ್ನಾಗಿದೆ. ಅಂಡ್ ಥೀಮ್ಸ್ ಎಲ್ಲ ಡಿಫ್ರೆಂಟ್ ಬಂದಿದೆ ಪ್ರಿಂಟ್ಸ್. ಪ್ರೈಸ್ ಬಂದು 3700 rupees.
700 ಮೇಡಮ್.
Okay, 10% discount ಕೂಡ ಇರುತ್ತೆ.
ಹೌದು ಮೇಡಮ್.
ಸೊ ಇಷ್ಟ ಆಗಿದ್ರೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ.
ಒಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ ನೋಡಿ.